ನಿಜವಾಗ್ಲೂ ನಂಗೆ ನೀವು ನೇಪಾಳದವರು ಅನ್ನಿಸ್ತಾ ಇಲ್ಲ.
ಹಾಕ್ತೀರಾ?
ಏ ಮ್ಯೂಸಿಕ್, ಏ ಕಮಾಂಡ್.
ಡಿ ಬಾಸ್ ಸಾಂಗು ತಲೆ ಕೆಡುತ್ತೆ ಹುಡುಗಿ.
ನೀವು ಯಾವುದೇ ಸಂಗೀತ ಕ್ಲಾಸ್ಗೆ ಹೋಗಿಲ್ವಾ?
ಇಲ್ಲ ಮೇಡಮ್, ಹೋಗಿಲ್ಲ.
ಮೊದಲು ಅವರು ಉರ್ಕರೆ ಇತ್ತು.
ಹಾಂ,
ಚಿಕ್ಕ ವಯಸ್ಸಲ್ಲಿ ನಾನು ತಗೊಬಂದೆ.
ಓಕೆ.
ಆಮೇಲೆ ಸ್ಕೂಲ್ದಲ್ಲಿ 5 ಕ್ಲಾಸಿಂದ ಹಾಕಿದ್ದೀನಿ.
ಹಾಂ, ಓ, 5ನೇ ಕ್ಲಾಸ್ವರೆಗೂ ನೀವು ಓದಿದ್ದಲ್ಲೇನೆ?
ಹಾಂ, ಹೌದು.
ಹಾಂ.
ಈಗ ಇವ್ರದ್ದು 15 ವರ್ಷ ಆಯಿತು ಇಬ್ಬರು ಮಕ್ಕಳು ಇಲ್ಲಿ ಬಂದಿರೋದು.
ಹ್ಞೂ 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 ಎಷ್ಟು ವರ್ಷ ಆಯಿತು ಬೆಂಗಳೂರಿಗೆ ಬಂದು?
ನಾವು ತುಂಬ ವರ್ಷ
15 ಇಯರ್ ಆಯ್ತು ಮೇಡಮ್. ಪದೇ ಪದೇ ಹೇಳೋರು, ನಿನ್ನ ವಾಯ್ಸ್ ಚೆನ್ನಾಗಿದೆ, ಹೋಗು sarigamapa ಹೋಗು, ನಾನು ಸ್ಟೇಜಲ್ಲಿ ನೋಡಲೇಬೇಕು ಅಂತ.
ಹ್ಞೂ.
ಸೊ ಆಯ್ತು ನಿಮಗೋಸ್ಕರ ಅಂತ ಹೇಳಿ
ಸ್ಟಾರ್ಟಿಂಗ್ ಇನ್ವೆಸ್ಟ್ ಮಾಡ್ಬೇಕಾದ್ರೆ ನಿಮ್ಮ ಅಮ್ಮ ಏನು ಹೇಳಿದರು?
ಅವ್ರು ಸಪೋರ್ಟ್ ಮಾಡ್ತಾರೆ. ನಮ್ಮ ಮನೇಲಿ ಯಾವಾಗಲೂ ಸಪೋರ್ಟ್, ಏನೇ ಕೇಳಲ್ಲ ನಮ್ಮ ಮನೇಲಿ. ಮೇಡಮ್ ಇದುವರೆಗೂ ಎಲ್ಲೂ ಹಾಡಿಲ್ಲ, ಯಾವ ಸ್ಟೇಜ್ ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ.
ಹ್ಞೂ.
ಸಿಂಗಿಂಗ್ ಮಾಡಿದ್ದು ಹೋದ ವರ್ಷದಿಂದನೇ.
ಚೆನ್ನಾಗಿದ್ದೀನಿ.
ನೋಡಿದ್ರಾ, ನೇಪಾಳಿಯವರ ಬಾಯಲ್ಲಿ ಕನ್ನಡ ಕೇಳೋದೇ ಅಷ್ಟು ಚಂದ.
ನಮ್ಮ ಭಾಷೆ ಬರುತ್ತೆ, ಇಂಗ್ಲೀಷು, ಹಿಂದಿ, ಕನ್ನಡ 4.
ಹ್ಞೂ ಹ್ಞೂ ಹ್ಞೂ.
ಮೇಡಮ್ ಅಲ್ಲಿ ಸೆಲೆಕ್ಟ್ ಆಗ್ತಾಯಿತ್ತು ಆ್ಯಕ್ಚುಲಿ.
ಪ್ರೋಗ್ರಾಮ್ಗಳಲ್ಲಿ ನೋಡಿ.
ನಾನು 3 months ನಮಗೆ ಸ್ವಲ್ಪ ಕಷ್ಟ ಇದೆ, ಸೊ ಅದರಿಂದ ಸಾಲ ಬೇರೆ ತೀರಿಸ್ಬೇಕಲ್ವ, ಅಲ್ಲಿದ್ದರೆ ನಾನು ಅರ್ನ್ ಮಾಡೋಕ್ಕಾಗಲ್ಲ.
ಹ್ಞೂ
ಸೊ ಅದರಿಂದ ನಾನೇ ಬೇಡ ಅಂದೆ. ಸೊ ಲಾಸ್ ಆಗಿ ಆಮೇಲೆ ಏನು ಮಾಡೋಕ್ಕೆ ಜಾಬ್ ಇರಲಿಲ್ಲ ನನ್ನ ಅಪ್ಪನಿಗೆ.
ಹ್ಞೂ
ಸೆಕ್ಯೂರಿಟಿ ಮಾಡ್ತಾಯಿದ್ರು, ಸೆಕ್ಯೂರಿಟಿ. ಸೊ ಅದು ಸಾಕಾಗ್ತಾ ಇರಲಿಲ್ಲ ಅಮೌಂಟು.
ಹ್ಞೂ ಹ್ಞೂ.
ಸಾಲ ಇತ್ತು ನಮ್ಮದು 18 ಲಕ್ಷ. ಓ ಮಾತಿಂದ ಮೌನ ಮರೆಯಾಗಲಿ.
ನನ್ನತನವಿಲ್ಲ ಕಲಿದೆನು ನಾನಿಲ್ಲ, ಹೀಗೆಂದು ಹಾಗೆ ಇಲ್ಲ. ಮಾಧ್ಯಮದ ವಿಶೇಷ ಕಾರ್ಯಕ್ರಮಕ್ಕೆ ಎಲ್ರಿಗೂ ಸ್ವಾಗತ. ಇವತ್ತು ನಮ್ಮ ಜೊತೆ ನೇಪಾಳಿ ಹುಡುಗ ಇದ್ದಾರೆ. ನೇಪಾಳಿ ಹುಡುಗನ ಕನ್ನಡ ಪ್ರೇಮ. ಯಾರೆಲ್ಲ ಬೆಂಗಳೂರಿಗೆ ಅಥವಾ ಕರ್ನಾಟಕಕ್ಕೆ ಬಂದು ಕನ್ನಡ ಮಾತಾಡೋಕ್ಕೆ ಹಿಂಜರಿತಾರೆ ಅವ್ರಿಗೆಲ್ಲ ಇವರ ಕತೆ ಸ್ಫೂರ್ತಿ. ಕನ್ನಡ ಅಷ್ಟೇ ಮಾತಾಡಲ್ಲ, ಕನ್ನಡದಲ್ಲಿ ಹಾಡು ಹೇಳ್ತಾರೆ. ಕೇಳ್ಕೊಬನ್ನಿ ಯಾವ ರೀತಿ ಹಾಡು ಹೇಳ್ತಾರೆ ಅಂತ ಹೇಳಿ.
ಮಾತು ನನ್ನೋಳು, ಮೌನಾನು ನನ್ನೋಳು.
Premthap ಇವಾಗ ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ಆಗಿರ್ಬೋದು, ಇವರ ಹಾಡೇ ಟ್ರೆಂಡ್ ಆಗಿದೆ. ಅದರಲ್ಲೂ ಕೂಡ ನನಗನ್ಸುತ್ತೆ ಇವರು d boss fan ಅಂತ. ಆಲ್ವೇಸ್ ಅವ್ರ ಹಾಡು ಹೇಳೋದೆ
ತಲೆ ಕೆಡುತ್ತೆ ಹುಡುಗಿ.
ದರ್ಶನ್ ಅವರ ಸಿನಿಮಾ ಸಾಂಗ್ಗಳೇ ಹೇಳ್ತಾರೆ. ಅದ್ರ ಜೊತೆಗೆ ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ sarigamapa ಆಡಿಷನ್ಗೆ ಹೋಗಿ ಬಂದಿದ್ದಾರೆ. Premthap ಅವರ ಕನ್ನಡ ಪ್ರೇಮ, ಅವರ ಬದುಕಿನ ಕತೆ, ನೇಪಾಳದಿಂದ ಇಲ್ಲಿಗೆ ಏನಕ್ಕೆ ಬಂದರು ಕೇಳೋಣ ಬನ್ನಿ. ನನ್ನ ಜೊತೆ ಆಲ್ರೆಡಿ Premthap ಅವರಿದ್ದಾರೆ. ಹಾಯ್ ಹಾಯ್, ಹೇಗಿದ್ದೀರಾ?
ಚೆನ್ನಾಗಿದೆ ಮೇಡಮ್, ನೀವು?
ಚೆನ್ನಾಗಿದೆ. ನಿಜವಾಗ್ಲೂ ನಂಗೆ ನೀವು ನೇಪಾಳದವರು ಅನ್ನಿಸ್ತಾ ಇಲ್ಲ.
ಹೌದಾ?
ಲುಕ್ ಲೈಕ್ ಕೊರಿಯನ್ ಬಾಯ್ ಥರ ಕಾಣಿಸ್ತಾ ಇದ್ದೀರಾ.
ಓಕೆ.
ಹಾಂ, ಎಷ್ಟು ವರ್ಷ ಆಯಿತು ಬೆಂಗಳೂರಿಗೆ ಬಂದು?
15 ಇಯರ್ ಆಯ್ತು ಮೇಡಮ್.
15 ವರ್ಷ. Don't mind, Premthap ಅವ್ರದ್ದು ಏಜ್ ಕೇಳ್ಬೋದಾ?
28.
ನಿಜವಾಗ್ಲೂ 28? ನೋಡ್ರಿ, ಹೈಸ್ಕೂಲ್ ಹುಡ್ಗನ್ ಥರ ಕಾಣಿಸಲ್ವಾ? ಏಜ್ ಆಗಲ್ಲ. ಏನು ಸೀಕ್ರೆಟ್ ಹಂಗಾದ್ರೆ ನಿಮ್ಮದು?
ಅದು ನಮ್ಮ ಕಡೆ ಎಲ್ಲ ಹಂಗೆ ಮೇಡಮ್, ಅಂದರೆ ಸ್ವಲ್ಪ ಲೇಟು ಎಲ್ಲ ಹಂಗೆ ಹೇಳ್ತಾರೆ.
ಏಜೇ ಆಗಲ್ಲ.
28 ಆಗಿದ್ರು ಏನಪ್ಪ 20 ಇಯರ್ಸ್ ಥರ ಇದೆಯಾ.
ಒಂದು ಹಾಡಿನ ಮುಖಾಂತರ ನಮ್ಮ ಕಾರ್ಯಕ್ರಮನ.
ಡಿ ಬಾಸ್ ಹಂಗೆ ಆಡೋಣ ಬಿಡಿ, ಅವರಿಂದನೇ ಬೆಳೆದಿರೋದಲ್ವ. ಸೊ ಡಿ ಬಾಸ್ ಹಂಗೆ ಇರಲಿ. ತಲೆ ಕೆಡುತ್ತೆ ಹುಡುಗಿ, ತಲೆ ಕೆಡುತ್ತೆ ಹುಡುಗಿ, ನನ್ನ ನೋಡಬೇಡ, ತಲೆ ಕೆಡುತ್ತೆ ಹುಡುಗಿ.
ನಿನಗೆ ಮುತ್ತಿಡುವ ದೊಡ್ಡ ಮನ್ಸು ನಿನಗೆ ಇಲ್ಲ, ಏನ್ ಮಾಡಿ ಕೆಟ್ಟಿದೆ ಹುಡುಗಿ, ತಲೆ ಕೆಟ್ಟಿದೆ ಹುಡುಗಿ.
ವಾವ್, ಒಳ್ಳೆ ಪಾಸಿಟಿವ್ ವೈಬ್ಸು. ಬೆಂಗಳೂರಲ್ಲಿ Premthap ಅವರ ಮನೆಗೆ ಬಂದಿದ್ವಿ. ಬನ್ನಿ, ಅವರ ಫ್ಯಾಮಿಲಿ ಪರಿಚಯ ಮಾಡ್ಕೊಳ್ಳೋಣ. ನಿಮ್ಮ ಮನೆಗೆ ನಮ್ಮ ವೀಕ್ಷಕರನ್ನ ಕರ್ಕೊಂಡೋಗಿ.
ಓಕೆ, ಬನ್ನಿ ಸರ್.
ಎಷ್ಟು ವರ್ಷ ಆಯಿತು ಈ ಮನೆಗೆ ಶಿಫ್ಟ್ ಆಗಿ? ಇದೇನಿದು ಸ್ವಂತ ಮನೆನಾ, ಬಾಡಿಗೆ ಮನೆನಾ?
ಮೇಡಮ್ ಇಲ್ಲಿ ಇಲ್ಲ ಇಲ್ಲ, ಬಾಡಿಗೆ ಮೇಡಮ್.
ಓಕೆ,
2018 ಬಂದಿದ್ದಿಲ್ಲಿ. ಸೊ ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ
ಈ ಮನೆಗೆ ಶಿಫ್ಟ್ ಆಗಿ ಎಷ್ಟು ದಿನಗಳಾಯಿತು?
ಮೇಡಮ್ ಆಯಿತು, 6 ಇಯರ್ ಆಯಿತು.
6 ವರ್ಷ. ಮುಂಚೆ ಎಲ್ಲಿದ್ರಿ?
ಪಕ್ಕದ ರೋಡು ಇಲ್ಲೇ.
ಇಲ್ಲಿ ಪಕ್ಕದ ರೋಡು.
ಹೌದು,
ಹಾಗಾದ್ರೆ ನೀವು ಪೀಣ್ಯ ಬಿಟ್ಟು ಹೋಗ್ತಾ ಇಲ್ಲ, ಇಲ್ಲೇ ಪೀಣ್ಯ ಸುತ್ತಮುತ್ತನೇ.
ಎಲ್ಲ ಇಲ್ಲೇ ಅವಾಗಿಂದ 15 ಇಯರ್ಸ್ ಇಂದನೂ ಈ ಕಡೆನೇ.
ಬನ್ನಿ, ನಿಮ್ಮ ಫ್ಯಾಮಿಲಿ ಪರಿಚಯ ಮಾಡ್ಕೊಳ್ಳಿ.
ಬನ್ನಿ ಮೇಡಮ್.
ಓಕೆ, ಅಂದರೆ ಈ ಮನೇಲಿ ನೀವು ಒಬ್ಬರೇ ಇರೋದಾ ಅಥವಾ ಹೇಗೆ ಏನು?
ಇಲ್ಲ, ನಮ್ಮ ಅಮ್ಮ ಇದ್ದಾರೆ, ಇವರೇ ನೋಡಿರ್ತೀರ,
ಓ, ಇದೇನಿದು ಕಳಸೆಲ್ಲ ಇಟ್ಟಿದ್ದೀರಲ್ಲ, ಏನು ವಿಶೇಷ?
ಪೂಜೆ ಮಾಡ್ತಾರೆ ಮೇಡಮ್ ಅವಾಗ ಅವಾಗ.
ಯಾವಾಗ ಹಾಕ್ತೀನಿ ಮೇಡಮ್.
ಓ ಹೌದಾ, ನಿಮ್ಮ ಅಮ್ಮನಿಗೂ ಕನ್ನಡ ಬರುತ್ತೆ. ಹಲೋ ಆಂಟಿ, ನಮಸ್ತೆ. ನಮಸ್ತೆ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ.
ನೋಡಿದ್ರಾ, ನೇಪಾಳಿಯವರ ಬಾಯಲ್ಲಿ ಕನ್ನಡ ಕೇಳೋದೇ ಅಷ್ಟು ಚಂದ. ಹಾಗಾದರೆ Premthap, ನಿಮ್ಮ ಫ್ಯಾಮಿಲಿ ಎಲ್ಲ ಶಿಫ್ಟ್ ಆಗಿದೆ ಇಲ್ಲಿ?
ಇಲ್ಲ ಇಲ್ಲ ಇಲ್ಲ,
ಓಕೆ, ಅಂದರೆ ನಿಮ್ಮ ತಂದೆ ತಾಯಿಗಳೆಲ್ಲ ಬಂದು ಎಷ್ಟು ವರ್ಷ ಆಯಿತು?
ಅವ್ರು ಮೊದಲಿಂದ ಇಲ್ಲೇ ಇದ್ದರು, ಮದುವೆ ಆದಾಗಿಂದನೂ. ನಾವು ಬಂದು 15 ಇಯರ್.
ಓಕೆ, ಅವ್ರೇನಕ್ಕೆ ಇಲ್ಲಿಗೆ ಬಂದಿದೆ? ಏನು ಕತೆ ನಿಮ್ಮ ಫ್ಯಾಮಿಲಿ ಕತೆ?
ಅಲ್ಲಿ ನಮ್ಮದು ಜಾಗ ಇದೆಯಲ್ಲ, ಅಲ್ಲಿ ಕೆಲಸ ಮಾಡೋಕ್ಕಾಗಲ್ಲ, ಕಷ್ಟ ಇರುತ್ತೆ ನಮ್ಮೂರಲ್ಲಿ.
ಎಲ್ಲಿ ನೇಪಾಳದಲ್ಲಿ ಯಾವ ಡಿಸ್ಟಿಕ್ಕು?
ಬಾಗ್ಲುಂಗ್ ಅಂತ, BAGLUNG Baglung ಅಂತ.
ಅಂದರೆ ಕಠ್ಮಂಡುಯಿಂದ ಎಷ್ಟು ದೂರ ಆಗುತ್ತೆ ನಿಮ್ಮ ಡಿಸ್ಟಿಕ್ಕಿಗೆ?
ಸೊ ಮೇಡಮ್ ಆಗುತ್ತೆ ಒಂದು 150 ಕಿಲೋಮೀಟ್ರ್.
ಓಕೆ, ಅಂದರೆ ನಿಯರ್, ಕಠ್ಮಂಡುಗೆ ನಿಯರ್ ಆಗುತ್ತೆ.
ಹೌದು, ನಿಯರ್ ಆಗುತ್ತೆ.
ಓಕೆ.
ಊರಲ್ವ ಅಲ್ಲಿ, ಅಲ್ಲೆಲ್ಲ ಹೊಲ ಇರುತ್ತೆ, ಅಲ್ಲೇ ಇದು ಮಾಡಬೇಕು, ಅಲ್ಲೇ ತಿನ್ನಬೇಕು.
ಹ್ಞೂ
ಸೊ ಅವ್ರಿಗೆಲ್ಲ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಇಲ್ಲಿ ಬಂದು ಕೆಲಸ ಮಾಡೋದು.
ಹ್ಞೂ ಓಕೆ, ಅಂದರೆ ನಿಮ್ಮ ಜಮೀನೆಲ್ಲ ಇತ್ತಾ ಸ್ವಂತ ಮನೆ, ಜಮೀನು ಎಲ್ಲ ಇದೆ.
ಹಾಂ, ಈ ಜಮೀನು ಈಗಲೂ ಇದೆ ಅಲ್ಲಿ, ಎಲ್ಲ ಇದೆ.
ಅಂದರೆ ಅವ್ರು ಕೆಲಸಕ್ಕೋಸ್ಕರನೇ ಇಲ್ಲಿ ಬಂದಿದ್ದು?
ಹಾಂ, ಇಲ್ಲಿ ಬಂದಿರೋದು ಕೆಲಸ.
ಕಠ್ಮಂಡು ಟು ಬೆಂಗಳೂರು, ಡೈರೆಕ್ಟ್ ಬೆಂಗಳೂರಿಗೆ.
ಹೌದು,
ಅಂದರೆ ಎಷ್ಟು ವರ್ಷ ಆಯಿತು ಇವರು ಬೆಂಗಳೂರಿಗೆ ಬಂದು?
ಆಯ್ತು, ಅವ್ರು ಬಂದಾಯಿತು 30.
ತುಂಬ ವರ್ಷ ಆಯಿತು ನಾವು ಬಂದಿರೋದು. ಇವರು ಮೊದಲು ಅವರು ಉರ್ಕರೆ ಇತ್ತು, ಚಿಕ್ಕ ವಯಸ್ಸಲ್ಲಿ ನಾನು ತಗೊಬಂದೆ.
ಹಾಂ, ಓಕೆ.
ಆಮೇಲೆ ಸ್ಕೂಲ್ದಲ್ಲಿ 5 ಕ್ಲಾಸಿಂದ ಹಾಕಿದ್ದೀನಿ.
ಹಾಂ, ಓ, 5ನೇ ಕ್ಲಾಸ್ವರೆಗೂ ನೀವು ಓದಿದ್ದು ಅಲ್ಲೇನೆ?
ಹಾಂ, ಹೌದು.
ಹಾಂ.
ಈಗ ಇವ್ರದ್ದು 15 ವರ್ಷ ಆಯಿತು ಇಬ್ಬರು ಮಕ್ಕಳು ಇಲ್ಲಿ ಬಂದಿರೋದು.
ಹ್ಞೂ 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 ಹ್ಞೂ
ನಾವು ತುಂಬ ವರ್ಷ ಮೊದಲು ಅಲ್ಲಿ ಹೈದ್ರಾಬಾದು, ಆಮೇಲೆ ತಮಿಳ್ನಾಡು, ಆಮೇಲೆ ಇಲ್ಲಿ ಬಂದು 15 ವರ್ಷ ಆಯಿತು.
ಹಾಂ ಹ್ಞೂ 15 ವರ್ಷದಲ್ಲಿ ತುಂಬ ಚೆನ್ನಾಗಿ ಕನ್ನಡ ಕಲ್ತಿದ್ರಿ. ಯಜಮಾನ್ರು ಎಲ್ಲ ಏನು ಕೆಲಸ ಮಾಡೋದು? ಬಂದು ಸ್ಟಾರ್ಟಿಂಗಲ್ಲಿ ಏನೆಲ್ಲ ಕೆಲಸ ಮಾಡ್ತಾ ಇದ್ರಿ ಇಲ್ಲಿ?
ಅವರು ಸೆಕ್ಯೂರಿಟಿ ಕೆಲಸ ಮಾಡ್ತಾ ಇರೋದು ಅವರು.
ಸೆಕ್ಯೂರಿಟಿ.
ಹಾಂ, ನಾವು ಏನಿಲ್ಲ, ಮನೆಯಲ್ಲಿ
ಓಕೆ, ನೀವು
ಅಂದರೆ ಮೊದಲು ಬಿಸ್ನೆಸ್ ಮಾಡ್ತಾಯಿದ್ವಿ, ಅದು ತುಂಬ ಲಾಸ್ ಆಯಿತು.
ಏನು ಬಿಸ್ನೆಸ್ ಪ್ರೇಮ್ಕ?
ನಮ್ಮದು ಬಟನ್ದು ಈ ಗಾರ್ಮೆಂಟ್ಸ್ದು
ಹ್ಞೂ
ಟೇಲರಿಂಗ್ ಐಟಮ್.
ಮೆಟೀರಿಯಲ್ಸ್ ಇರುತ್ತಲ್ಲ, ಸೊ ಅದ್ರದ್ದು ಮಾಡ್ತಾಯಿದ್ವಿ.
ಹ್ಞೂ
ಫಸ್ಟ್ ಚೆನ್ನಾಗೇ ನಡೀತಾ ಇತ್ತು ಒಂದು 5 ಇಯರ್ಸು.
ಹ್ಞೂ ಹ್ಞೂ
ಅದಾದಮೇಲೆ ಇದ್ದಕ್ಕಿದ್ದಂಗೆ ಲಾಸ್ ಆಯಿತು. ಅವರು ಗಾರ್ಮೆಂಟ್ಸ್ ಅವರು ಸರಿಯಾಗಿ ದುಡ್ಡು ಕೊಡ್ತಾ ಇರಲಿಲ್ಲ, ಒಂದು ವರ್ಷ ಬಿಟ್ಟು ಆ ಥರ ಕೊಡೋರು.
ಹ್ಞೂ
ಅದು ಮಾಡ್ತಾ ಮಾಡ್ತಾ ನಾವು ಅವ್ರಿಗೆ ಫ್ರೀಯಾಗಿ ಕೊಡ್ತಾಯಿದ್ವಲ್ಲ, ಕೊಡ್ತಾರೆ ಇವತ್ತು ನಾಳೆ ಅಂದ್ಬಿಟ್ಟು.
ಹ್ಞೂ ಹ್ಞೂ
ಸೊ ಲಾಸ್ ಆಗಿ ಆಮೇಲೆ ಏನು ಮಾಡೋಕ್ಕೆ ಜಾಬ್ ಇರಲಿಲ್ಲ ನಮ್ಮ ಅಪ್ಪನಿಗೆ.
ಹ್ಞೂ
ಸೆಕ್ಯೂರಿಟಿ ಮಾಡ್ತಾಯಿದ್ರು, ಸೆಕ್ಯೂರಿಟಿ.
ಓಕೆ.
ಫಿಫ್ತ್ ಸ್ಟ್ಯಾಂಡರ್ಡ್ ಇದ್ದಾಗ ಇಲ್ಲಿ ಬಂದಿದ್ದು. ಅಲ್ಲಿ ಫಿಫ್ತ್ ಸ್ಟ್ಯಾಂಡರ್ಡ್ ಮುಗಿಸ್ದೆ, ಸಿಕ್ಸ್ ಸ್ಟ್ಯಾಂಡರ್ಡ್ ಇಲ್ಲಿ ಬಂದಿದ್ದು. ಇಲ್ಲಿ ನಮ್ಮದು ಗುಡ ಪಬ್ಲಿಕ್ ಸ್ಕೂಲ್ ಅಂತ ಇದೆ, ಸಿಕ್ಸ್ ಸ್ಟ್ಯಾಂಡರ್ಡ್ ಇಲ್ಲಿಂದ ಕಂಟಿನ್ಯೂ ಮಾಡಿದ್ದು.
ಹ್ಞೂ. ಓಕೆ. ಏನು ಓದಿರೋದು Premthap?
ನಾನು ಡಿಗ್ರಿ ಡಿಸ್ಕಂಟಿನ್ಯೂ ಮೇಡಮ್.
ಯಾಕೆ?
ಹೇಳಿದ್ನಲ್ಲ, ಸ್ವಲ್ಪ ಕಷ್ಟ ಆಯಿತು.
ಹಾಂ
ನಾವು ಈ ವರ್ಷದಿಂದನೇ ಪರವಾಗಿಲ್ಲ, ಹೋದ ವರ್ಷವರೆಗೂ ತುಂಬ ಕಷ್ಟಲ್ಲೇ ಇದ್ವಿ. ಈ ವರ್ಷದಿಂದ ಸ್ವಲ್ಪ ದುಡ್ಡು ಮಾಡಿದೆ, ರಿಯಲ್ ಎಸ್ಟೇಟ್ ಫೀಲ್ಡಲ್ಲಿ ಬಂದೆ.
ಹಾಂ ಹಾಂ ಹಾಂ. ಓಹೋ, ಇವಾಗ ಬಿಸ್ನೆಸ್ ಮ್ಯಾನ್.
ಸೊ ಪರವಾಗಿಲ್ಲ.
ಮುಂಚೆ ಹಂಗಂದ್ರೆ ನಿಮ್ಮ ಡ್ಯಾಡಿ ಒಬ್ಬರೇ ಅರ್ನ್ ಮಾಡಬೇಕಿತ್ತು, ನೀವೆಲ್ಲ ಅವ್ರನ್ನ ಡಿಪೆಂಡ್ ಆಗಬೇಕಿತ್ತು.
ಹ್ಞೂ, ಹೌದು.
ಅಂದರೆ ತಿಂಗಳ ಸಂಬಳ ಎಷ್ಟು ಸಿಗ್ತಾ ಇತ್ತು ನಿಮ್ಮ ಡ್ಯಾಡಿಗೆ? ಮನೆ ಮೇಂಟೆನೆನ್ಸ್ ಎಲ್ಲ ಮಾಡಬೇಕಿತ್ತಲ್ಲ.
10,000 ಇಲ್ಲ, ನಾವು ದುಡಿತಾ ಇದ್ವಿ. ನಾನು 2019ರಿಂದ ದುಡಿಯೋಕ್ಕೆ ಸ್ಟಾರ್ಟ್ ಮಾಡಿದೆ.
ಎಷ್ಟನೇ ವಯಸ್ಸಿಗೆ?
ಅವಾಗ ಫಸ್ಟ್ ಇಯರ್ ಡಿಗ್ರಿ ಇದ್ದೆ ಮೇಡಮ್.
ಓಕೆ. ಡಿಗ್ರಿಗೇನು ಕೆಲ್ಸಕ್ಕೆ ಹೋದ್ರಾ?
ಹೌದು, ಕಷ್ಟ ಇತ್ತಲ್ಲ ಮೇಡಮ್, ಅದಕ್ಕೆ ರಿಯಲ್ ಎಸ್ಟೇಟ್ದೆ, ಬಟ್ ಒಬ್ರು ಕೆಳಗಡೆ ಮಾಡ್ತಾಯಿದ್ದೆ ಕೆಲಸ.
ಏನು ಏನು ಕೆಲಸ? ಹ್ಞೂ ಹ್ಞೂ
ಸೊ ಅದು ಸಾಕಾಗ್ತಾ ಇರಲಿಲ್ಲ ಅಮೌಂಟು.
ಹ್ಞೂ ಹ್ಞೂ.
ಸಾಲ ಇತ್ತು ನಮ್ಮದು 18 ಲಕ್ಷ.
18 ಲಕ್ಷ ಹೆಂಗೆ ಸಾಲ ಮಾಡಿದ್ರಿ?
ಹೇಳದ್ನಲ್ಲ ಮೇಡಮ್, ಬಟನ್ದು.
ಓ, ಅದ್ರಲ್ಲಿ ಲಾಸ್ ಆಗಿದ್ದು. ಓಕೆ.
ಹೌದು, ಲಾಸ್ ಆಗಿತ್ತು. ಸೊ ಅದನ್ನೇ ತೀರ್ಸ್ಕೊಂಬಂದ್ವಿ.
ಹ್ಞೂ.
ಈಗ 18 ಇರೋದು 8 ಲಕ್ಷ ಆಗಿದೆ.
ಇಬ್ಬರು ಮಕ್ಕಳಂದ್ರಲ್ಲ, ಅಣ್ಣನ, ತಮ್ಮನ, ತಂಗಿನ, ಅಕ್ಕನ?
ನನ್ನ ತಮ್ಮ
ಹಾಂ, ಅವರು ಕೆಲ್ಸಕ್ಕೆ ಹೋಗ್ತಾರೆ.
ಅವರು ವರ್ಕ್ ಹೋಗ್ತಾರೆ.
ಹೋಗಾರೆ ನಿಮ್ಮ ಫ್ಯಾಮಿಲಿ ಇವಾಗ 3 ಜನ ಕೆಲಸ ಮಾಡ್ತೀರಾ?
ಹಾಂ, ನಾನು, ನನ್ನ ತಮ್ಮ, ನಮ್ಮ ಡ್ಯಾಡಿ.
ಹಾಂ. ನಿಮ್ಮ ಡ್ಯಾಡಿನೂ ಇವಾಗಲೂ ಸೆಕ್ಯೂರಿಟಿ ಕೆಲಸ ಮಾಡೋದು.
ಹೌದು.
ಈ ಇದರಲ್ಲೆಲ್ಲ ನಿಮಗೆ ಸಿಂಗಿಂಗ್ ಕಡೆ ಹೆಂಗೆ ಒಲವು ಬಂದಿದ್ದು?
ಸಿಂಗಿಂಗ್ ಕಡೆ ಯಾಕಂದರೆ ನಮ್ಮ ಅಪ್ಪ ಅಮ್ಮ ಸಿಂಗರು, ಸೊ <laughs> ಅವ್ರು ನೋಡಿ ಕಲ್ತಿದ್ದು.
ಅರೆ, ಹಾಂ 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 ಹಾಂ. ಓಕೆ. ಏನು ನೇಪಾಳಿ ಸಾಂಗ್ ಹೇಳ್ತಾರಾ, ಕನ್ನಡ ಸಾಂಗ್ ಹೇಳ್ತಾರಾ ಅವರು?
ಕನ್ನಡ ಬರಲ್ಲ, ಬಟ್ ಒಂದು ಹೇಳಿಸ್ತೀನಿ.
ಹ್ಞೂ.
ಕನ್ನಡ ಸಾಂಗು ಹಾಡ್ತಾರೆ, ಒಂದೆರಡು ಸಾಂಗ್ ಹಾಡ್ತಾರೆ ಕನ್ನಡ.
ಹೇಳಿ, ನಿಮ್ಮ ಅಮ್ಮನ ಹೆಸರೇನು?
ಕಮಲ ಅಂತ.
ಓ, ಕಮಲಮ್ಮ. ಕಮಲಮ್ಮ ಹೇಳಿ ಕನ್ನಡ ಸಾಂಗು.
ಹೇಳಮ್ಮ, ನಾನು ಸ್ಟಾರ್ಟ್ ಮಾಡ್ತೀನಿ ಹೇಳು. ಓ ದೇವ ಇಂದು ಅವಳೆಲ್ಲಿ ಬಂದು ತಾನಾಗಿ ಎಲ್ಲ ಹೇಳಲಿ,
ಇಂದಾದರೂನು ನಾ ಹೇಳಲೇನು, ಆ ಧೈರ್ಯ ಇಲ್ಲ ನನ್ನಲ್ಲಿ.
ಓ ಮಾತಿಂದ ಮೌನ ಮರೆಯಾಗಲಿ.
ನನ್ನತನವಿಲ್ಲ ಕಳೆದೆನು ನಾನಿಲ್ಲ, ಹೀಗೆಂದು ಹಾಗೆ ಇಲ್ಲ.
ವಾ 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 ವಾ, ತುಂಬ ಕ್ಯೂಟಾಗಿ ಹೇಳಿದ್ರಿ ನಿಜವಾಗ್ಲೂ. ಓ, ಇಷ್ಟು ಸ್ಪಷ್ಟವಾಗಿ, ಇಷ್ಟು ನಿರರ್ಗಳವಾಗಿ, ಇಷ್ಟು ಶ್ರುತಿಬದ್ಧವಾಗಿ ನಿಮ್ಮ ಅಮ್ಮನೂ ಹೇಳ್ತಾರಲ್ಲ. ಇವಾಗ ರಿಯಲ್ ಎಸ್ಟೇಟಿಗೆ ಬಂದಮೇಲೆ ಎಷ್ಟು ದುಡ್ಡು ಮಾಡಿದ್ರಿ, ಹೇಗೆ, ಏನು ಬರೀ ಸಾಲ ತೀರ್ಸೋದ್ರಲ್ಲೇ ಇದೆಯಾ?
ಸಾಲ ತೀರಿಸ್ತಾ ಇದ್ದೀವಿ.
ಹ್ಞೂ
ಸೊ ನನಗೊಂದು ಡ್ರೀಮ್ ಇತ್ತು, ಬೈಕ್ ತೊಗೋಬೇಕು ಅಂತ.
ಹ್ಞೂ
ಸೊ ವ್ಲಾಗಿಂಗ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ ಈ ಇಯರ್ 30th.
ಹ್ಞೂ ಹ್ಞೂ. ವ್ಲಾಗಿಂಗು ನೀವೂ?
ಹೌದು.
ಓಕೆ. ಯಾಕೆ?
ಸೊ ಎಲ್ಲರೂ ಮಾಡ್ತಾಯಿದ್ದಾರೆ ಮೇಡಮ್, ನನಗೂ ಟ್ಯಾಲೆಂಟ್ ಇದೆಯಲ್ವಾ, ಎಲ್ಲ ಹೇಳಿದ್ರು ಸ್ಟಾರ್ಟ್ ಮಾಡಿ ವ್ಲಾಗಿಂಗ್, ನಾವು ಸಪೋರ್ಟ್ ಮಾಡ್ತೀವಿ ಅಂತ ಡಿ ಬಾಸ್ ಅಭಿಮಾನಿಗಳು.
ಹಾಂ ಹ್ಞೂ ಹ್ಞೂ
ಸೊ 38ಯಿಂದ ನಿನ್ನೆ ಒಂದು ಸಾಂಗ್ ಶೂಟ್ ಮಾಡಿದೆ, ಆಲ್ಬಮ್ ಸಾಂಗು.
ಹ್ಞೂ
ಮ್ಯೂಸಿಕ್ ಡೈರೆಕ್ಟರ್ ಇದ್ದರು ಮಂಜೂರ್ ಕಬಿ ಅಂತ, ಒಂದು ಚಾನ್ಸ್ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ.
ಸೊ 30th release ಆಗುತ್ತೆ.
ಓಕೆ.
ರಿಲೀಸ್ ಆಗೋ ಟೈಮಲ್ಲಿ ಆವತ್ತಿಂದಲೇ ನಾನು ಬ್ಲಾಗ್ ಶೂಟ್ ಮಾಡ್ತೀನಿ.
ಯಾವ ಥರ ವ್ಲಾಗ್ ಕಂಟೆಂಟ್ ಅಂತ ಹೇಳಿದರೆ ಬರೀ ಸಾಂಗ್ ರಿಲೇಟೆಡಾ?
ಇಲ್ಲ, ಸಾಂಗ್ ಇಲ್ಲ ಅದರಲ್ಲಿ, ಡೈಲಿ ಬ್ಲಾಗ್ಸ್ ಹಾಂ ಅದು ಹೌದು.
ನೀವೇನು ಮಾಡ್ತೀರಾ, ಎಲ್ಲಿ ಹೋಗ್ತೀರಾ? ಓಕೆ. ನೀವೇನಿದು ನಿಮ್ಮ ಐಡಿಲೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಕೊರಿಯನ್ ಬಾಯ್ ಅಂತ ಹೇಳ್ಕೊಂಡು?
BTS Korean ಯಾಕೆ ಹಾಕೊಂಡಿದ್ದೀನಿ ಅಂದರೆ, ನಾನು ಚಿಕ್ಕ ವಯಸ್ಸಿದ್ದಾಗ BTSದು ಸಾಂಗ್ಸ್ ಕೇಳ್ತಾ ಇದ್ದೆ.
ಹ್ಞೂ.
ಸೊ ಅವ್ರು ನೋಡಿ ಇನ್ಸ್ಪೈರ್ ಆಗಿದ್ದೆ.
ಓಕೆ.
ಅವ್ರು ಯಾವ ಥರ ಕಷ್ಟಪಟ್ಟರು, ಸಿಂಗಿಂಗ್ ಹೇಗೆ ಬಂದರು, ಯಾವ ಥರ ಗೆದ್ದರು, ಅದು ನೋಡಿ ಸೊ ನನಗೂ ಇಷ್ಟ ಆಯಿತು.
ಹಾಂ. ಹ್ಞೂ ಹ್ಞೂ
BTS Korean spy ಅಂದರೆ ನನಗೂ ಇಷ್ಟ.
ಹ್ಞೂ ಹ್ಞೂ ಹ್ಞೂ
ಸೊ ಎಲ್ಲರೂ ನನಗೂ ಹಾಗೆ ಹೇಳ್ತಾಯಿದ್ರು, ನೀವು ಹಾಗೆ ಇದ್ದೀರಾ ಅಂತ. ಅದೇ ನೇಮ್ ಹಾಕೊಂಡು ಬಂದೆ, ವರ್ಕೌಟ್ ಆಗಲಿಲ್ಲ.
ಹ್ಞೂ
ಬಟ್ ಒಂದಿನ ಡಿ ಬಾಸ್ ಸಾಂಗ್ ಆಡಿದೆ, ಜನ ಸಪೋರ್ಟ್ ಮಾಡಿದ್ರು.
ಹ್ಞೂ ಹ್ಞೂ.
ಇದ್ದಕ್ಕಿದ್ದಂಗೆ ಗೇನ್ ಆಯಿತು ಫಾಲೋವರ್.
ಓಕೆ.
ಸೊ ಆವತ್ತಿಂದ ಹಾಡ್ತಾ ಇದ್ದೀನಿ. 1 ಇಯರ್ ಆಯಿತು ಇನ್ಸ್ಟಾಗ್ರಾಮ್ ಜರ್ನಿ.
ಇವಾಗ ಈ ನಡುವೆ ನೀವು ಸರಿಗಮಪಗೆ ಹೋಗ್ಬೇಕಂತ ಅನ್ಸಿದ್ದೆ ಹೇಗೆ? ಫಸ್ಟ್ ಟೈಮ್ ಅಟೆಂಡ್ ಮಾಡಿದ್ದೆ ಯಾವ್ದಾದ್ರು ರಿಯಾಲಿಟಿ ಶೋ, ಬೇರೆ ಕಡೆ ಎಲ್ಲ ಆಡ್ತಾ ಇದ್ರ ಹೇಗೆ ಏನು?
ಮೇಡಮ್, ಇದುವರೆಗೂ ಎಲ್ಲೂ ಹಾಡಿಲ್ಲ, ಯಾವ ಸ್ಟೇಜ್ ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ.
ಹ್ಞೂ ಹ್ಞೂ.
ಸಿಂಗಿಂಗ್ ಮಾಡಿದ್ದು ಹೋದ ವರ್ಷದಿಂದನೇ.
ಅದು ಸೋಷಿಯಲ್ ಮೀಡಿಯಾದಲ್ಲಿ.
ಹೌದು, ಒಳಗಡೆ ಹಾಡ್ತಾ ಇದ್ದೆ ಮನೇಲಿ ಸುಮ್ಮನೆ.
ಹ್ಞೂ.
ಸೋಷಿಯಲ್ ಮೀಡಿಯಾದ ಒಂದಿನ ಹಾಕೋಣ ಅಂದ್ಬಿಟ್ಟು ಹಾಕಿದೆ, ಅದು ವೈರಲ್ ಆಯಿತು. ಸೊ ಆವತ್ತಿಂದ ಹಾಡ್ಕೊಂಬಂದೆ.
ಓಕೆ. ಇವಾಗ ಸರಿಗಮಪಗೆ ಹೇಗೆ ಹೋಗಿದ್ದೆ, ಹೇಗೆ ಸೆಲೆಕ್ಟ್ ಆಗಿದ್ದು?
ಯಾಕೆ ಹೋಗಿದ್ದೆ ಅಂದರೆ, ಡಿ ಬಾಸ್ ಅಭಿಮಾನಿಗಳು ಪದೇ ಪದೇ ಹೇಳೋರು, ನಿನ್ನ ವಾಯ್ಸ್ ಚೆನ್ನಾಗಿದೆ, ಹೋಗು sarigamapa ಹೋಗು, ನಮ್ಮ ಸ್ಟೇಜಲ್ಲಿ ನೋಡಲೇಬೇಕು ಅಂತ.
ಹ್ಞೂ ಹ್ಞೂ
ಸೊ ಆಯ್ತು ನಿಮಗೋಸ್ಕರ ಅಂತ ಹೇಳಿ
ಹಾಕ್ತೀರಾ? ಏ ಮ್ಯೂಸಿಕ್, ಏ ಕಮಾಂಡ್ ಡಿ ಬಾಸ್ ಸಾಂಗು ತಲೆ ಕೆಡುತ್ತೆ ಹುಡುಗಿ.
ಹೋದೆ sarigamapa, ಕೊನೆಗೂ ಸ್ಟೇಜ್ಗೆ ಹೋದೆ.
ಹ್ಞೂ.
ಸೊ ಎಲ್ಲರೂ ಖುಷಿ ಪಟ್ಟಿದ್ದಾರೆ.
ತಲೆ ಕೆಡುತ್ತೆ ಹುಡುಗಿ.
So I am also very happy.
Final ಆಡಿಷನ್ವರೆಗೂ ಹೋದ್ರಿ, ಸೆಲೆಕ್ಟ್ ಆದ್ರಾ ಇಲ್ವಾ, ಹೇಗೆ ಏನು? ಮತ್ತೆ ನಾವು ಪ್ರೋಗ್ರಾಮ್ಗಳಲ್ಲಿ ನೋಡಿ.
ಮೇಡಮ್, ಅಲ್ಲಿ ಸೆಲೆಕ್ಟ್ ಆಗ್ತಾಯಿತ್ತು ಆ್ಯಕ್ಚುಲಿ. ನಾನು 3 months ನಮಗೆ ಸ್ವಲ್ಪ ಕಷ್ಟ ಇದೆ. ಸೊ ಅದರಿಂದ ಸಾಲ ಬೇರೆ ತೀರಿಸ್ಬೇಕಲ್ವ, ಅಲ್ಲಿದ್ದರೆ ನಾನು ಅರ್ನ್ ಮಾಡೋಕ್ಕಾಗಲ್ಲ.
ಹ್ಞೂ.
ಸೊ ಅದರಿಂದ ನಾನೇ ಬೇಡ ಅಂದೆ.
ಅಂದರೆ
ಮೀನ್ಸ್ ಬೇಡ ಅಂತಲ್ಲ, ಅವ್ರು ಹೇಳಿದ್ರು 3 months ಇಲ್ಲಿ ಇರ್ತೀಯ ಅಂತ. ನಾನು ಸರ್ ಹಿಂಗೆ ಹಿಂಗಿದೆ, ಸ್ವಲ್ಪ ಕಷ್ಟ ಆಗ್ಬೋದು. ಅವ್ರಿಗೆ ಗೊತ್ತಾಗೋಯ್ತು, ಓ ಇವನಿಗೆ ಸರಿಗಮಪದಲ್ಲಿ ಇಂಟ್ರೆಸ್ಟ್ ಇಲ್ಲ, ವೇಟಿಂಗ್ ಲಿಸ್ಟಲ್ಲಿ ಇಡೋಣ ಅಂದ್ಬಿಟ್ಟು ವೇಟಿಂಗ್ ಲಿಸ್ಟಲ್ಲಿ ಇಟ್ಟರು.
ಹ್ಞೂ ಹ್ಞೂ. ಓಕೆ.
ಇಲ್ಲ ಅಂದಿದ್ರೆ ನಾನೇನಾದರೂ ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿದ್ದಿದ್ರೆ, ಇಲ್ಲ ಸರ್ ನಿಮ್ಗೆ ಏನು ಬೇಕಾದ್ರೂ ಮಾಡ್ತೀನಿ ಸಿಂಗಿಂಗೋಸ್ಕರ, ನನಗೆ ಚಾನ್ಸ್ ಕೊಡಿ ಅಂದಿದ್ರೆ ಅವರು ಕೊಡೋಕ್ಕೆ ಓಕೆ ಇದ್ದರು ಜಡ್ಜಸ್ಗಳು.
ಹ್ಞೂ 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 ಹ್ಞೂ.
ಅವ್ರದ್ದೇನು ತಪ್ಪಿಲ್ಲ, ನಂದೇ ತಪ್ಪು,
ಅಂದರೆ ಹೇಗಿರುತ್ತೆ ಅಲ್ಲಿ rules and terms and condition? 3 months ಅಂದರೆ ಎವ್ರಿ ಡೇ ಅಲ್ಲೇ ಹೋಗ್ಬೇಕಾ, ಪ್ರಾಕ್ಟೀಸ್ ಮಾಡಬೇಕಾ, ಅಥವಾ ವೀಕ್ಲಿ ಒನ್ ಟೈಮಾ ಅಥವಾ 2 ಟೈಮ್ಸಾ, ಹೇಗೆ ಏನು?
ಅಲ್ಲೇ ಇರಬೇಕು.
3 months full dedicated ಆಗಿ ಅಲ್ಲಿ ಮಾರ್ನಿಂಗ್ ಟು ಈವ್ನಿಂಗ್ವರೆಗೂ ಅಲ್ಲೇ ಇರಬೇಕು.
ಹೌದು. ಸೊ ಅದರಿಂದ ನಾನು ಬೇಡ ಅಂತೇಳಿ ಇದು ಮಾಡಿದೆ.
ಹ್ಞೂ. ಇವಾಗ ಪರ್ ಮಂತ್ ಎಷ್ಟು ಅರ್ನ್ ಮಾಡ್ತೀರಾ ನೀವು ಪ್ರತಿ ತಿಂಗಳು?
50
50. ಸಾಲಕ್ಕೆ ಎಷ್ಟು ಹೋಗುತ್ತೆ?
ಸಾಲ ಅಂದರೆ ಅದೇ ನಿಧಾನಕ್ಕೆ ತೀರಿಸ್ತಾ ಇದ್ದೀವಿ.
ಹ್ಞೂ
ಒಂದೊಂದು ಸಲ ಸಾಲ ತೀರಿಸ್ತೀವಿ, ಒಂದೊಂದು ಸಲ ನಂದೇನೋ ನೀಡಿ ಇರುತ್ತೆ ಅದು ತೊಗೊತೀನಿ, ಬ್ಲಾಗಿಂಗ್ಸ್ಗೆ ಆಗಿರ್ಬೋದು.
ಹ್ಞೂ ಹ್ಞೂ ಹ್ಞೂ. ಏನೇನು ಪರ್ಚೇಸ್ ಮಾಡಿದ್ದೀರಾ ವ್ಲಾಗಿಂಗಿಗೆ ತೋರಿಸ್ಬೋದಾ? ಅಥವಾ ನೀವು ವಿಡಿಯೋ ಮಾಡ್ತೀರಲ್ಲ ಯಾವುದ್ರಲ್ಲಿ, ಯಾವ ಲೊಕೇಶನಲ್ಲಿ?
ಇಲ್ಲ ಮೇಡಮ್, ಮನೆ.
ಓಕೆ. ಓ, ಇದೇ ರೂಮಲ್ಲ?
ಹೌದು, ಇಲ್ಲಿ ಕೂತ್ಕೋತೀನಿ, ಫೋನ್ ಇಲ್ಲಿ ಇಡ್ತೀನಿ, ನನ್ನ ಜಗ್ಗಿರುತ್ತೆ, ಏನೂ ಇಲ್ಲ ಫೋನ್ ಇಡೋಕ್ಕೆ. ಇಲ್ಲಿ ಜಗ್ಗಿಟ್ಟು ಫೋನ್ ಹಿಂಗಿರುತ್ತಲ್ಲ, ಇಟ್ಕೊಂಡು ಡೈರೆಕ್ಟ್.
ಓ, ಜಗ್ ಅಂದರೆ ವಾಟರ್, ನೀರಿಂದು.
ಹೌದು ಹೌದು, ಇಲ್ಲಿ ಇಟ್ಕೊಂಡು ಇಲ್ಲಿ ಮೊಬೈಲ್ ಇಡ್ತೀನಿ.
ಓಕೆ. ನೋಡಿ, ಟ್ಯಾಲೆಂಟ್ ಇದ್ದರೆ ಯಾವ ಎಕ್ವಿಪ್ಮೆಂಟ್ಸ್ ಏನೂ ಬೇಡ, ಎಲ್ಲ ಬೇಕು ಅದು ಇದು ಅಂತೀವಲ್ಲ, ನಿಮ್ದು ಇದೇ ಇಷ್ಟೇ ಇರೋದು. ಈ ಮೈಕ್ಗಳೆಲ್ಲ ಇಟ್ಕೊಂಡಿದ್ದೀರಾ ನೀವು?
ಹಾಂ, ಮೈಕೆಲ್ಲ ಹಾಡ್ತೀನಿ, ಸ್ಪೀಕರ್ ಇದೆ.
ಓಕೆ, ಸ್ಪೀಕರ್ ಇಟ್ಕೊಂಡಿದ್ದೀರಾ.
ಹೌದು.
ಇದಕ್ಕೆಲ್ಲ ಎಷ್ಟು ಇನ್ವೆಸ್ಟ್ ಮಾಡಿದ್ದೀರಾ?
18,000 ಮೇಡಮ್.
ಕಾಸ್ಟ್ಲಿ ಆಗಲಿಲ್ಲ. ಸ್ಟಾರ್ಟಿಂಗ್ ಇನ್ವೆಸ್ಟ್ ಮಾಡ್ಬೇಕಾದ್ರೆ ನಿಮ್ಮ ಅಮ್ಮ ಏನು ಹೇಳಿದರು?
ಅವ್ರು ಸಪೋರ್ಟ್ ಮಾಡ್ತಾರೆ, ನಮ್ಮ ಮನೇಲಿ ಯಾವಾಗಲೂ ಸಪೋರ್ಟ್, ಏನೇ ಕೇಳಲ್ಲ ನಮ್ಮ ಮನೇಲಿ.
ಅಂದರೆ ಅದಿದ್ರೆ 18,000 ಇದ್ದಿರೋ ಸಾಲ ತೀರಿಸ್ಬೋದಿತ್ತಲ್ಲ, ಆ ಥರ ಏನು ಇದು ಮಾಡಲಿಲ್ಲ. ಹಂಗಂದ್ರೆ ನೀವು sarigamapa ಹೋದಾಗ ತುಂಬ ಖುಷಿ ಪಟ್ಟಿದ್ದಾರೆ.
ತುಂಬ ಕಷ್ಟಪಟ್ಟಿದ್ರು.
ಅವರು ಬಂದಿದ್ರಾ ಆಡಿಷನ್ಗೆ ಅಥವಾ?
ಇಲ್ಲ, ಕರೆದಿದ್ರು, ನಾನೇ ಬೇಡ ಅಂದೆ ಅಮ್ಮನಿಗೆ, ಇಲ್ಲೇ ಇರಿ, ನನ್ನ ಬ್ರದರ್ನ ಕರ್ಕೊಂಡು ಹೋಗಿದ್ದೆ.
ಅಲ್ಲ, ಇವಾಗ ನೀವು ಸಿಕ್ಕಾಪಟ್ಟೆ ವೈರಲ್ ಅಲ್ಲ ಸೋಷಿಯಲ್ ಮೀಡಿಯಾದಲ್ಲಿ, ಆ ಸಾಂಗಿಂದ ಎಲ್ಲ ಮಿಲಿಯನ್ಸ್ ಗಟ್ಟಲೆ ವ್ಯೂಸ್ ಆಗಿದೆ.
ಹೌದು
ಮತ್ತೆ ನೀವು ಸೆಲೆಕ್ಟ್ ಆಗ್ತೀರಿ ಅಂತಲೇ ಪ್ರತಿಯೊಬ್ಬರು ಅನ್ಕೊಂಡಿದ್ರು.
ಅಂದ್ಕೊಂಡಿದ್ರು, ಆಗ್ತಾನೆ ಇತ್ತು. ನಾನೇ ಸ್ವಲ್ಪ ಪ್ರಾಬ್ಲಮಿಂದ ಬೇಡ ಅಂತ ಹೇಳಿದೆ. ಸೊ ಅವ್ರಿಗೂ ಗೊತ್ತಾಗೋಯ್ತು ಇವರು ಇಂಟ್ರೆಸ್ಟ್ ಇರಲ್ಲ ಇವ್ರಿಗೆ, ಬೇರೆಯವ್ರು ಕೂಡ ನಾನು ಬೇರೆ ಚಾನ್ಸ್ ಕೊಟ್ಟರು. ಇಲ್ಲ ಖಂಡಿತವಾಗ್ಲೂ ನಾನು
ಓಕೆ ಓಕೆ, ಇಲ್ಲಿ ಇನ್ನೊಂದ್ಸಲ ನೀವು ಮತ್ತೆ ಟ್ರೈ ಮಾಡಿ, ನೆಕ್ಸ್ಟ್ ನಾವು ನೋಡ್ತೀವಿ ನೆಕ್ಸ್ಟ್ ಟೈಮ್ ಎಲ್ಲ ನಿಮ್ಮದು ಕಂಪ್ಲೀಟಾಗಿ ಕರ್ನಾಟಕ ಜನತೆನೂ ಕೂಡ. ಏಕೆಂದರೆ ನೀವು ನೇಪಾಳದಿಂದ ಬಂದು ಇಷ್ಟು ಸ್ಪಷ್ಟವಾಗಿ ಕನ್ನಡ ಕಲ್ತಿದ್ದೀರಲ್ಲ, ಹಾಗಾಗಿ ಇವಾಗ ಫಾರ್ ಎಕ್ಸಾಂಪಲ್ ಬೇರೆ ಊರಿಂದ ಬರ್ತಾರೆ, ಬೇರೆ ರಾಜ್ಯದಿಂದ ಬರ್ತಾರೆ, ಬೇರೆ ದೇಶದಿಂದ, ನೀವು ಬೇರೆ ರಾಜ್ಯದವರಲ್ಲ, ಬೇರೆ ದೇಶದವರು, ನೆರೆಹೊರೆ ರಾಜ್ಯ ಅಷ್ಟೇ, ಅಲ್ಲಿಂದ ಬಂದು ಕನ್ನಡ ಎಷ್ಟು ಕಲ್ತಿದ್ದೀರಾ.
ಹ್ಞೂ ಹ್ಞೂ
ಕೆಲವೊಬ್ರು ಇಲ್ಲೇ ಬಂದು ಇವಾಗ ಕನ್ನಡ ಯಾಕೆ ಕಲಿಬೇಕು, ಅದು ಬೇಕು ಇದು ಬೇಕು, ಯಾಕೆ ಇದು ಮಾಡಬೇಕು, ನಮ್ಮ ಭಾಷೆನೇ ನಾವು ಮಾತಾಡ್ತೀವಿ, ನೀವೇ ನಮ್ಮ ಭಾಷೆ ಕಲ್ತ್ಕೊಳ್ಳಿ ಅಂತಾರಲ್ಲ, ಅಂಥವ್ರಿಗೆ ಏನು ಹೇಳ್ತೀರಾ ನೀವು?
ಹ್ಞೂ ಅವ್ರ ಹತ್ರ ನಾನು ಡೈರೆಕ್ಟ್ ಇಂಗ್ಲೀಷೆಲ್ಲ ಮಾತಾಡಬೇಡ, ಕನ್ನಡದಲ್ಲೇ ಮಾತಾಡು ಅಂತೀನಿ.
ಇವಾಗ ನಿಮಗೆ ಎಷ್ಟು ಭಾಷೆ ಬರುತ್ತೆ?
ನಮ್ಮ ಭಾಷೆ ಬರುತ್ತೆ, ಇಂಗ್ಲೀಷು, ಹಿಂದಿ, ಕನ್ನಡ 4.
ಹ್ಞೂ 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 ಓ, ಇಲ್ಲಿಗೆ ಬಂದಮೇಲೆ ಕಲ್ತಿರೋದು. ಇವಾಗ ನಿಮ್ಮದು ಡೈಲಿ ರೊಟೀನ್ ಹೇಗಿರುತ್ತೆ ರಿಯಲ್ ಎಸ್ಟೇಟ್ ಅಂತ ಹೇಳಿದರೆ? ಅಂದರೆ ಮಾರ್ನಿಂಗ್ ಟು ಈವ್ನಿಂಗ ಹೇಗೆ ಏನು?
ಮಲಗೋದು ಲೇಟೆ, 12 o'clock ಮಲಗ್ತೀನಿ, ಬೆಳಿಗ್ಗೆ 10 ಗಂಟೆಗೆ ಎದ್ದೇಳ್ತೀನಿ, ನಾಷ್ಟ ಇಷ್ಟ ಮಾಡ್ಕೊಂಡು 11 ಗಂಟೆಗೆ ಹೊರಡ್ತೀನಿ, ಹೊರಟು ಮತ್ತೆ ಸಾಯಂಕಾಲ ಬರ್ತೀನಿ. ಅನಿಸುತ್ತಿದೆ ಯಾಕೋ ಎಂದು ನೀನೇನೆ ನನ್ನವಳೆಂದು, ಮಾಯದ ಲೋಕದಿಂದ ನನಗಾಗೆ ಬಂದವಳೆಂದು, ಆಹಾ ಎಂತ ಮಧುರ ಯಾತನೆ, ಕೊಲ್ಲು ಹುಡುಗಿಯೊಮ್ಮೆ ನನ್ನ ಹಾಗೆ ಸುಮ್ಮನೆ.
ಅಂದರೆ ಈ ಲಿರಿಕ್ಸ್ ಎಲ್ಲ ಹೇಗೆ ಕಲ್ತ್ಕೊಂಡ್ರಿ? ಓಕೆ, ಕನ್ನಡ ಇವಾಗ ಬರೆಯೋದಕ್ಕೂ ಬರುತ್ತಾ ನಿಮಗೆ?
ಬರುತ್ತೆ.
ಓಕೆ, ಕನ್ನಡ ಮೀಡಿಯಮ್ ಶಾಲೆಗೆ ಹೋಗಿದ್ದ ನೀವು ಹೆಂಗೆ ಕನ್ನಡ?
ಇಂಗ್ಲೀಷ್ ಮೀಡಿಯಮ್ ಮೇಡಮ್, ಅದು ಕಾಗುಣಿತ ನಾನು ಕಲ್ತ್ನಲ್ವಾ, ಸೊ ಅದರಿಂದ ಬಂತು.
ಹ್ಞೂ ಓಕೆ
ಸ್ಟಾರ್ಟಿಂಗ್ ತುಂಬ ಕಷ್ಟ ಆಯಿತು ಕನ್ನಡ ಕಲಿಯೋದಕ್ಕೆ. ಬಂದಾಗ ಫ್ರೆಂಡ್ಸ್ ಜೊತೆ ಮಾತಾಡ್ತಾ ಇದ್ದೆ, ಕನ್ವರ್ಸೇಷನ್ ಆಗ್ತಾ ಇರಲಿಲ್ಲ. ಒಂದು 2 year ಕಷ್ಟಪಟ್ಟಿದ್ದೀನಿ ಕಲಿಯೋದಕ್ಕೆ, ಆಮೇಲೆ ಆಟೋಮೆಟಿಕ್ ಬಂತು.
ಓಕೆ ಓಕೆ. ಇವಾಗ ಭಾಷೆ ಕಲಿಯೋದು ಒಂದು ರೀತಿ ಆದರೆ,
ಈಗಲೂ ಸ್ವಲ್ಪ ಬರಲ್ಲ, ಯೋಚನೆ ಮಾಡಿ ಮಾಡಿ ಮಾತಾಡಬೇಕು.
ಇಲ್ಲ ತುಂಬ ಚೆನ್ನಾಗಿ ಮಾತಾಡಿ, ಇಷ್ಟು ಮಾತಾಡಿದರೆ ಪ್ರೋ ಲೆವೆಲ್ಲು ಇದೆ. ಇವಾಗ ಭಾಷೆ ಕಲಿಯೋದು ಒಂದು ರೀತಿ ಆದರೆ, ಹಾಡು ಕಲಿಯೋದೇ ಒಂದು ರೀತಿಯಾಗಿ ಚಾಲೆಂಜಸ್ ಇರುತ್ತೆ.
ಹೌದು,
ಲಿರಿಕ್ಸ್ ಮಿಸ್ ಆಗಬಾರ್ದು, ಶ್ರುತಿ ಲಯಬದ್ಧವಾಗಿರಬೇಕು.
ಹಾಂ ಹೌದು.
ಅದು ಹೇಗೆ ಕಲ್ತ್ಕೊಂಡಿದ್ದ ಹಾಡುಗಳೆಲ್ಲ ಹೇಗೆ?
ಅದು ನನಗೆ ನೈಟ್ ಟೈಮ್ ಸಿಗುತ್ತಲ್ವಾ, ಸೊ ನೈಟ್ 1 ಅವರಿಂದ 2 ಅವರ್ ಪ್ರಾಕ್ಟೀಸ್ ಮಾಡ್ತೀನಿ.
ಮುಂಚೆಯಿಂದಲೂ ಯಾವುದೇ ಸಂಗೀತ ಕ್ಲಾಸ್ಗೆ?
ಈಗ ಒಂದು ಸ್ವಲ್ಪ ಬ್ಯುಸಿ ಇರೋದ್ರಿಂದ ಮಾಡ್ತಾಯಿಲ್ಲ, 1 month 2 ಮಂತ್ಸಿಂದ ಮಾಡ್ತಾಯಿಲ್ಲ.
ಹ್ಞೂ ಹ್ಞೂ
ಡೈಲಿ ಪ್ರಾಕ್ಟೀಸ್ ಮಾಡ್ತಾಯಿದ್ದೆ ನೈಟ್ ಆಗಿದ ತಕ್ಷಣ.
ಕನ್ನಡ ಸಾಂಗ್ಗೆ?
ಹೌದು, ನಮಗೆಲ್ಲ ಡಿಸ್ಟರ್ಬ್ ಆಗೋದು.
ಹ್ಞೂ ಹ್ಞೂ
ಆದರೂ ಅವ್ರು ಏನೂ ಅಂತಾರಲ್ಲ ಪಾಪ. ನಮ್ಮನೇಲಿ ಏನು ಗೊತ್ತಾ, ಏನೇ ಮಾಡಿ ಯಾವುದಕ್ಕೆ ಏನೂ ರೆಸ್ಟ್ರಿಕ್ಟ್ ಇಲ್ಲ.
ಓಕೆ.
ಸೊ ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾರೆ, ಅದು ಖುಷಿ.
ಹಂಗಾಗಿ ಹ್ಞೂ ಹ್ಞೂ ನೀವು ಯಾವುದೇ ಸಂಗೀತ ಕ್ಲಾಸ್ಗೆ ಹೋಗಿಲ್ವಾ?
ಇಲ್ಲ ಮೇಡಮ್, ಹೋಗಿಲ್ಲ.
ಜಸ್ಟ್ ಕೇಳಿಸ್ಕೊಂಡೆ ಕೇಳಿಸ್ಕೊಂಡು ನೀವೇ ಪ್ರಾಕ್ಟೀಸ್ ಮಾಡಿ ಮಾಡಿನೇ ಇಷ್ಟೊಂದು ಇನ್ನು ಸಂಗೀತ ಕ್ಲಾಸ್ಗೆ ಹೋಗಿರಿ, ಇನ್ನು ಹೆಂಗೆ ಹಾಡ್ತಾ ಇದ್ರಿ ನೀವು?
ಪ್ರಾಕ್ಟೀಸ್ ಮಾಡೋದು. ನನ್ನ ಫೇವ್ರೆಟ್ ಸಿಂಗರ್ ಸೋನು ನಿಗಮ್, ಅವರಿಂದನೇ ಇನ್ಸ್ಪೈರ್ ಆಗಿದ್ದು.
ಹಾಂ, ಓಕೆ.
ಫಸ್ಟ್ ಹಿಂದಿ ಸಾಂಗ್ಸ್ ಕೇಳ್ತಾ ಇದ್ದೆ ನಮ್ಮೂರಲ್ಲಿದ್ದಾಗ, ಹಿಂದಿ ನೇಪಾಳಿ ಸಾಂಗು.
ಹ್ಞೂ ಹ್ಞೂ
ಇಲ್ಲಿ ಬಂದಮೇಲೆ ಸೋನು ನಿಗಮ್ ಕನ್ನಡ ಸಾಂಗ್ ಹಾಡ್ತಾರೆ ಅನ್ನೋದು ಅವತ್ತೇ ಗೊತ್ತಾಗಿದ್ದು.
ಹ್ಞೂ
ಎಲ್ಲೋ ಕೇಳ್ದಂಗಿದೆಯಲ್ಲ ಈ ಸಾಂಗು, ಅವಾಗ ಅನಿಸುತ್ತಿದ್ದು ಯಾಕೋ ಇಂದ ತುಂಬ ಹಿಟ್ಟಾಗಿತ್ತು. ಹಾಗೆ ಸುಮ್ಮನೆ ಮಾಯವಾಗಿದೆ ಮನಸ್ಸು ಇವೆಲ್ಲ ಹಿಟ್ಟಾಗ್ತಾ ಇತ್ತು. ಇದು ಯಾರು ವಾಯ್ಸು ಅಂತ ನೋಡಿದಾಗ ಸೋನು ನಿಗಮ್, ಇವರು ಹಾಡ್ತಾರ, ಇವ್ರು ನಮ್ಮ ಬಾಸ್ ಅಲ್ವಾ, ನಾನು ಟ್ರೈ ಮಾಡೋಣ ಅಂದ್ಬಿಟ್ಟು ಆವತ್ತಿಂದ ಕೇಳ್ತಾ ಕೇಳ್ತಾ ಅದು ಕನ್ನಡದ ಮೇಲೆ ಹೌದು ಅಭಿಮಾನ ಆಗಿರ್ಬೋದು.
ಹ್ಞೂ ನೀವು ಯಾವ ಅಭಿಮಾನ ಜಾಸ್ತಿ ಆಯಿತು?
ಸಾಂಗ್ ಹೇಳೋದು ತುಂಬ ಕೇಳಿದ್ದೀನಿ, ತೆಲುಗು ಸಾಂಗ್ಸ್ ಎಲ್ಲ ಕೇಳಿದ್ದೀನಿ. ಬಟ್ ಏನೋ ಗೊತ್ತಿಲ್ಲ, ಕನ್ನಡ ಸಾಂಗ್ಸ್ ಹಾಡೋಕ್ಕೆ ಒಂಥರ ಖುಷಿ.
ಹೌದಾ? ಅಂದರೆ ಬೇರೆ ಸಾಂಗ್ ಹಾಡೋದಕ್ಕೆ ಟ್ರೈ ಮಾಡಿಲ್ಲ, ತೆಲುಗು ತಮಿಳು ಎಲ್ಲ?
ಇಲ್ಲ, ಟ್ರೈ ಮಾಡೋಕೆ ಹೋದ್ರೆ ನನಗೆ ಅದು ಇಂಟ್ರೆಸ್ಟೇ ಬರಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಬಟ್ ಕನ್ನಡ ಸಾಂಗ್ಸ್ ತುಂಬ ಇಷ್ಟ ಆಯಿತು.
ನಿಮಗೆ ಯಾಕೆ
ಬರ್ತಿದ್ದಂಗೆ ಫಿದಾ. ನಾನು ಇಲ್ಲಿ ಕನ್ನಡ,
ನಮ್ಮ ನೇಪಾಳಿ ಭಾಷೆಯಿಂದ ಇವ್ರಿಗೆ ಇಲ್ಲಿ ಕನ್ನಡ ಇಬ್ಬರು ಮಗ ಇದೆ.
ಹ್ಞೂ
ಯಾವಾಗನ ಕನ್ನಡ ಭಾಷೆದಲ್ಲಿ ಮಾತಾಡ್ತಾರೆ.
ಹ್ಞೂ
ಒಂದೊಂದು ಟೈಮ್ ನಾನು ಒಂದು ಟೈಮ್ ನಮಗೇನ ಅರ್ಥ ಆಗಲ್ವ, ಅದಕ್ಕೆ ನೇಪಾಳಿ ಭಾಷೆದಲ್ಲಿ ಮಾತಾಡು ಅಂತೀನಿ.
ಹ್ಞೂ
ಯಾವಾಗನ ಇಬ್ಬರು ಕನ್ನಡ ಭಾಷೆದಲ್ಲಿ ಮಾತಾಡ್ತಾ ಇರ್ತಾರೆ.
ನಾನು ನನ್ನ ತಮ್ಮ ಕನ್ನಡದಲ್ಲೇ ಮಾತಾಡೋದು.
ಓಕೆ. ಅಷ್ಟು ಇಷ್ಟ ಕನ್ನಡ.
ಹೌದು
ಕನ್ನಡ ಅಂದರೆ ಯಾಕೆ ಅಷ್ಟೊಂದು ಇಷ್ಟ? ನಾವು ಕರ್ನಾಟಕದವರು, ನಾವು ಇಷ್ಟಪಡೋದ್ರಲ್ಲಿ ತುಂಬ ಹೆಮ್ಮೆ ಇದೆ. ಯಾಕೆ ಅಂತ ಹೇಳಿದರೆ ನಮ್ಮ ಭೂಮಿ, ನಮ್ಮ ಮಾತೃಭೂಮಿ, ನಾವು ಹುಟ್ಟಿದ್ದೇ ಇಲ್ಲಿ.
ಹೌದು.
ಹಾಗಾಗಿ ಸಹಜವಾಗಿ ನಮ್ಮ ಕನ್ನಡಿಗರಿಗೆ ಕನ್ನಡದ ಮೇಲೆ ಅಭಿಮಾನ ಇರುತ್ತೆ. ನೀವು ಹೊರ ದೇಶದವರಾಗಿ ಕನ್ನಡದ ಮೇಲೆ ಅಭಿಮಾನ ಯಾಕೆ?
ಯಾಕಂದರೆ ಇಲ್ಲಿ ಕನ್ನಡ ಪೀಪಲ್ಸ್ಗಳು ತುಂಬ ಒಳ್ಳೆಯವರು. ಸೊ ನಮ್ಮನ್ನು ಬೇರೆ ದೇಶದವ್ರ ಥರ ನೋಡಲ್ಲ, ಚೆನ್ನಾಗಿ ಮಾತಾಡಿಸ್ತಾರೆ ಎಲ್ಲೇ ಸಿಕ್ಕಿದ್ರು ಜನಗಳು. ಅವ್ರಿಗೆ ನಮಗೆ ಕನ್ನಡ ಗೊತ್ತಿಲ್ಲ ಅಂದರೆ ಅವರು ನಮ್ಮ ಭಾಷೆ ಹಿಂದಿಯಲ್ಲಿ ಮಾತಾಡೋಕೆ ಬರ್ತಾರೆ. ಸೊ ಅದು ಖುಷಿ ಆಗುತ್ತೆ. ಸೊ ನಾವು ಅವ್ರಿಗೆ ರೆಸ್ಪೆಕ್ಟ್ ಕೊಡಬೇಕಲ್ವ, ಕರ್ನಾಟಕ ದೇಶಕ್ಕೆ ಬಂದಿದ್ದೀವಿ, ಕನ್ನಡ ಮಾತಾಡಲೇಬೇಕು.
Wow, great.
ತುಂಬ ಚೆನ್ನಾಗಿದೆ ಕರ್ನಾಟಕ ಜನಗಳು.
ಹ್ಞೂ
ಎಲ್ಲಿ ದಿಲ್ಲಿ ಬೊಂಬೆ ಹೋಗಿ ಒಂಥರ ಇದೆ.
ಹ್ಞೂ
ಇಲ್ಲಿ ಎಕ್ಸಾಕ್ಟ್ಲಿ ಏಕ್ದಮ್ ಏನಂತಾರೆ ಪ್ರೇಮ ಏಕ್ದಮ್ राम्रो मान्छे छ भन्न।
ತುಂಬ ಒಳ್ಳೆ ಜನ ಇದ್ದಾರೆ ಇಲ್ಲಿ.
ಹೌದಾ?
ಹೌದು, ಹಾಂ, ಹೌದು, ಅದೇ, ಹಾಂ, ಹೌದು ಹೌದು, ಏಕ್ದಮ್ ಕರೆಕ್ಟ್ ಇದೆ ಕರ್ನಾಟಕ.
ನೀವು ಹೈದ್ರಾಬಾದಲ್ಲಿ ಇದ್ರಿ, ಬೇರೆ ಬೇರೆ ಕಡೆ ಇದ್ರಿ, ನಿಮಗೆ ಅಲ್ಲಿಗಿಂತ ಕರ್ನಾಟಕ ಸೇಫೆಸ್ಟ್ ಅಂತ? ಓಕೆ ಓಕೆ. Premthap, ಸ್ಟಾರ್ಟಿಂಗ್ ಬಂದಾಗ ನಿಮ್ಗೆ ಏನಾದ್ರು ತೊಂದರೆ ಆಯಿತಾ ಬೆಂಗಳೂರಲ್ಲಿ? ಯಾರಾದರೂ ಟಾರ್ಚರ್ ಕೊಡೋದಾಗಲಿ, ಹೊರಗಡೆ ಬಂದಿರೋರು ಅಂತ ಹೇಳಿ, ಅಥವಾ ಹೋಗೋ ಬರಬೇಕಾದ್ರೆ ನಿಮ್ಮನ್ನು ನೋಡೋ ಶೈಲಿ?
ಹೌದು, ಆವಾಗ ಇನ್ನೊಂದೇನು ಅಂದರೆ ಪೊರ್ಕಿಗಳು ಜಾಸ್ತಿ ಇದ್ದರು ರೋಡಲ್ಲಿ.
ಹ್ಞೂ
ಫೋನೆಲ್ಲ ಸ್ನ್ಯಾಚ್ ಮಾಡೋರು.
ಹ್ಞೂ
ನಾನು ಏನಾದರೂ ಮೊಬೈಲ್ ಯೂಸ್ ಮಾಡ್ಕೊಂಡು ಹೋಗ್ತಾಯಿದ್ರೆ ಬೈಕಲ್ಲಿ ಬಂದು ಕಿತ್ಕೊಂಡು ಹೋಗೋರು.
ಹ್ಞೂ
ಆ ಥರ 2 ಮೊಬೈಲ್ ಕಿತ್ಕೊಂಡು ಹೋಗಿದ್ದಾರೆ 2015, 16, 17 ಆ ಟೈಮಲ್ಲಿ.
ಓಕೆ ಓಕೆ.
ಆಮೇಲೆ ರೋಡಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ದುಡ್ಡು ಇಸ್ಕೊಳ್ಳೋರು ಇರ್ತಾರಲ್ಲ ರೌಡಿಗಳು ಕೆಲವರು ಇದ್ದರು.
ದುಡ್ಡು ಯಾರು ಬಂದು ಎಷ್ಟು ದುಡ್ಡು ಕಳ್ಕೊಂಡಿದ್ರು ಹಂಗೆ ಕೊಟ್ಬಿಟ್ಟು? ಕೊಟ್ಟಿಲ್ಲ ಅಂದರೆ?
ಕೊಟ್ಟಿಲ್ಲ ಅಂದರೆ ಆವಾಜ್ ಹಾಕೋರು, ಕೊಡೋ ಇಲ್ಲಿ ಅದು ಇದು ಅಂತ ಎದುರಿಸೋರು.
ಹಾಂ, ನೀವು ಅಷ್ಟು ಈಸಿಯಾಗಿ ಕೊಡ್ತಾ ಇದ್ರಾ? ನೀವು ಫೈಟ್ ಮಾಡಬೇಕಿತ್ತು.
ಕೊಡಲೇಬೇಕಾಗಿತ್ತು. ಆವಾಗೆಲ್ಲ ಅಷ್ಟೊಂದು ಸ್ಟ್ರಿಕ್ಟ್ ಇರಲಿಲ್ಲ.
ರೂಲ್ಸ್ ಗೌರ್ಮೆಂಟ್.
ಹ್ಮ್ ಹ್ಮ್ ಹ್ಮ್
ಈಗ ಪರವಾಗಿಲ್ಲ, ಫುಲ್ ಸ್ಟ್ರಿಕ್ಟ್ ಆಗಿದೆ ಬಿಡಿ. ಮೊದಲೆಲ್ಲ ತುಂಬ ಡೇಂಜರ್ ಇತ್ತು ಬಿಡಿ, ರೋಡಲ್ಲೆಲ್ಲ ರೌಡಿಸಮ್ ಆಗೋದು.
ನೀವೆಲ್ಲ ನೋಡಿದಿರಲ್ಲ ಅದನ್ನ. ಹಾಗಾದ್ರೆ ನೀವು ಹೊರ ದೇಶದಿಂದ ಹೊರ ರಾಜ್ಯದಿಂದ ಬಂದವ್ರನ್ನೇ ಟಾರ್ಗೆಟ್ ಮಾಡ್ತಾ ಇದ್ದಿದ್ದ ಪರ್ಕಿಗಳು?
ಹಂಗಿಲ್ಲ, ಎಲ್ಲರಿಗೂ ಮಾಡೋರು
ಓಕೆ. ಅಂದರೆ ರಾತ್ರಿ ಟೈಮಾ ಹಗಲು ಟೈಮಾ?
Any time.
ಇವಾಗ ಸೇಫ್ ಆಗಿದೆ.
ಈಗೇನಿಲ್ಲ ಮೇಡಮ್, ಈಗ ಆ ಥರ ಏನಿಲ್ಲ. ಈಗ ತುಂಬ ಸ್ಟ್ರಿಕ್ಟ್ ಇದೆಯಲ್ಲ ರೂಲ್ಸು, ಸೊ ಯಾರೂ ಆ ಥರ ಮಾಡಲ್ಲ.
ಹ್ಮ್. ಅಮ್ಮ, ನೀವು ನೇಪಾಳದಿಂದ ಇಲ್ಲಿಗೆ ಬಂದ್ರಲ್ಲ ಕರ್ನಾಟಕಕ್ಕೆ, ಫಸ್ಟು ಬಂದಾಗ ನಿಮಗೆ ಭಾಷೆ ಆಗಿರ್ಬೋದು ಹೇಗೆ ಅನ್ನಿಸ್ತು? ಅಂದರೆ ಭಾಷೆ ಗೊತ್ತಿರಲ್ಲ ಸಹಜವಾಗಿ.
ಹೌದು,
ಎಲ್ಲಿದ್ರಿ, ಎಲ್ಲಿ ಸ್ಟೇ ಮಾಡಿದ್ರಿ, ಮೊದಲ ಮನೆ ಯಾವುದು?
ನಾವು ಫಸ್ಟ್ ಬಂದಿರೋದು ಅಲ್ಲಿ ಹೈದ್ರಾಬಾದ್. 4 ವರ್ಷ ಎಲ್ಲ ಇದ್ದಿದ್ದೀನಿ ಅಲ್ಲಿ.
ಹ್ಮ್. ಅಲ್ಲ, ಅಷ್ಟು ಬಡತನನ ನಿಮ್ಮ ಮನೇಲಿ? ಅಷ್ಟು ದುಡ್ಡಿಗೆ ಪ್ರಾಬ್ಲಮ್ ಇತ್ತಾ?
ಹ್ಞೂ, ಅಷ್ಟು ಎಲ್ಲ ಪ್ರಾಬ್ಲಮ್ ಇತ್ತು ನಮ್ಮ ಮನೆಗೆ. 4 ವರ್ಷ ಎಷ್ಟು ಕಷ್ಟ. ಇಲ್ಲಿ ಮನೆಗೆ ಬಂದು ಎಷ್ಟು 6 ವರ್ಷ ಆಯಿತು. ಈ ಒಂದು ವರ್ಷ ಆಯಿತು ಸ್ವಲ್ಪ ಮೀಡಿಯಮ್ದಲ್ಲಿ ಬಂದಿದ್ದೀನಿ.
ಹ್ಮ್.
ಆಮೇಲೆ ಆವಾಗ ಎಷ್ಟು ಕಷ್ಟ ಆಯಿತು. ಈಗ ಬಿಸ್ನೆಸ್ನ ಮಾರಿದ್ದೀನಿ, ಬಿಸ್ನೆಸ್ ಎಲ್ಲ ಲಾಸ್ ಆಯಿತು. ಈಗ ನಮ್ಮ ಇಬ್ಬರು ಮಕ್ಕಳು ಇದೆ. ಈಗ ಎಲ್ಲರೂ ಜನ ನೋಡ್ತಾರೆ, ಈಗ ನಿಮ್ಮ ಇಬ್ಬರು ಮಕ್ಕಳು ಇದ್ದಾರೆ, ನಿಮಗೆ ಚೆನ್ನಾಗಿರ್ತಾರೆ, ಚೆನ್ನಾಗೆ ನೋಡ್ತಾರೆ ಅಂತ. ಹ್ಞೂ, ಚೆನ್ನಾಗಿ ನೋಡ್ತಾರೆ ನಮ್ಮ ಮಕ್ಕಳು ಎಲ್ಲ ಚೆನ್ನಾಗಿ ನೋಡ್ತಾರೆ, ಚೆನ್ನಾಗಿ ಡ್ಯೂಟಿ ಮಾಡ್ತಾರೆ. ಅಮ್ಮ ಅಪ್ಪ ಹೆಂಗೆ ಇದೆ ಅವ್ರಿಗೆ ಗೊತ್ತು, ನಮ್ಮ ಮಕ್ಕಳು ಹೆಂಗೆ ಇದೆ ನಮಗೆ ಗೊತ್ತು.
ಹ್ಮ್ ಹ್ಮ್
ಆ ಥರ ಆವಾಗ ಫಸ್ಟ್ ಫಸ್ಟ್ ಬಂದಾಗ ಕನ್ನಡ ಬರಲ್ಲ, ಏನು ಬರಲ್ಲ.
ಹ್ಮ್
ಅದೇ ಹಿಂದಿ ಸ್ವಲ್ಪ ಸ್ವಲ್ಪ ಬರುತ್ತೆ, ಹಿಂದಿದಲ್ಲಿ ಮಾತಾಡ್ತೀನಿ, ಅಡ್ಜಸ್ಟ್ ಮಾಡ್ತಾರೆ ಜನಗಳು, ಗೊತ್ತಾಗುತ್ತೆ ನಮ್ಮ ಆಚೆ ದೇಶ ಜನ ಅಂತ ಅವ್ರಿಗೆ ಗೊತ್ತಾಗುತ್ತೆ.
ಹ್ಮ್. ನಿಮ್ದು ಅಲ್ಲಿ ಜಮೀನೇನು ಇಲ್ವಾ ನೇಪಾಳದಲ್ಲಿ?
ಇದೆ ಮೇಡಮ್, ಎಲ್ಲ ಜಮೀನಿದೆ.
ಹಾಂ.
ಅಂದರೆ ಅಲ್ಲೇ ನಾವೇ ರೈತರ ಥರ ಇದು ಮಾಡಬೇಕು, ಕಷ್ಟ ಆಗುತ್ತಲ್ಲ ಅದು ಆ ಥರ ಕೆಲಸ ಮಾಡೋಕ್ಕೆ.
ಓಕೆ. ಅಲ್ಲಿ ನೀರಾವರಿ ಎಲ್ಲ ಹೇಗಿದೆ? ಏನು ಬೆಳೀತಾ ಇದ್ರಿ ನಿಮ್ಮ ಜಮೀನಲ್ಲಿ?
ಅಲ್ಲಿ ಫೇಮಸ್ ಅಂದರೆ ಜೋಳ ಮೇಡಮ್.
ಓಕೆ.
ಜೋಳದ್ದು ಇದು ಇಲ್ಲಿ ಇವಾಗ ರಾಗಿ ಮುದ್ದೆ ತಿಂತಾರಲ್ಲ, ಅಲ್ಲಿ
ರಾಗಿ.
ಹ್ಮ್.
ಜೋಳದ ಮುದ್ದೆ ತಿಂತಾರೆ.
ಓಕೆ.
ರಾಗಿನೂ ಬೆಳೆಸ್ತಾರೆ, ಅದನ್ನು ತುಂಬ ತಿಂತಾರೆ.
ಹ್ಮ್ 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 ಹ್ಮ್.
ಫಸ್ಟು ಜೋಳ, ಆಮೇಲೆ ರಾಗಿ. ರೈಸ್ ತಿನ್ನೋದು ತುಂಬ ಕಡಿಮೆ ಅಲ್ಲಿ.
ಇವಾಗ ನೇಪಾಳಕ್ಕೆ ಹೋಗ್ತಾ ಇರ್ತೀರಾ ಅವಾಗವಾಗ?
ಹಾಂ, ಹೋಗ್ತಾ ಇದ್ದೀನಿ.
ಹಾಂ, ನಮ್ಮ ಅಪ್ಪ ಅಮ್ಮ ಹೋಗ್ತಾ ಇರ್ತಾರೆ.
ಹ್ಮ್.
ನಾನು ಹೋಗಿ 10 ವರ್ಷ ಆಯಿತು, ಆಗಿಲ್ಲ.
10 ವರ್ಷದಿಂದ ಕಳ್ಸಿಲ್ಲ ಯಾಕೆ?
ಹ್ಞೂ,
2013 ಆಯಿತು, 13ಇಂದ ಹೋಗ್ತಾ ಇಲ್ಲ.
ಅಲ್ಲಿ ತುಂಬ ಕಷ್ಟ ಇದೆ ಅದಕ್ಕೆ.
ಅಂದ್ರೆ ಒಂದ್ಸತಿ ಹೋಗ್ಬೇಕಾದ್ರೆ ತುಂಬಾ ಟ್ರಾವೆಲಿಂಗ್ ಬೇಕಾಗುತ್ತೆ, ಎಕ್ಸ್ಪೆನ್ಸ್ ಆಗುತ್ತೆ ಅಂತಲ್ಲ.
ಅದೇ ಹೇಳ ಅವಕಾಶ. ಹಾಂ ಹಾಂ ಹೌದು.
ಎಷ್ಟು ಖರ್ಚಾಗುತ್ತೆ ಒಂದ್ಸಲ ಹೋಗ್ಬೇಕಾದ್ರೆ ಒಬ್ರಿಗೆ?
20,000
ಒಬ್ರಿಗೆ ಏನು ಟ್ರೈನಲ್ಲಿ ಹೋಗೋದಾ ಬಸ್ಸಲ್ಲಿ ಹೋಗೋದಾ?
ಟ್ರೈನು.
ಟ್ರೈನ್. ಹೇಗೆ ಇಲ್ಲಿಂದ ಡೆಲ್ಲಿ, ಡೆಲ್ಲಿ ಟು?
ಇಲ್ಲಿಂದ ಗೋರಖ್ಪುರ,
ಇಲ್ಲ, ದಿಲ್ಲಿನ ಡೈರೆಕ್ಟ್ ಗೋರಖ್ಪುರ್.
ಹಾಂ.
ಯಶವಂತಪುರಿಂದ ಗೋರಖ್ಪುರ, ಗೋರಖ್ಪುರಿಂದ ಬಸ್ಸು.
ಓಕೆ.
2 days journey ಆಗುತ್ತೆ.
ಓಹೋ ಹೋ. ಇದು ಇವಾಗ ಬಾರ್ಡರ್ ಲೈನ್ ಕ್ರಾಸ್ ಮಾಡ್ಬೇಕಾದ್ರೆ ಏನು ಪ್ರಾಬ್ಲಮ್ ಆಗಲ್ವಾ ನೇಪಾಳದಿಂದ ಭಾರತಕ್ಕೆ ಬರ್ಬೇಕಾದ್ರೆ?
ಇಲ್ಲ, ಚೆಕ್ ಮಾಡ್ತಾರೆ, ಚೆಕ್ ಮಾಡಿದೆ ಏನೂ ಇಲ್ಲ ಅಂದರೆ ಹೋಗ್ಬೋದು ಆರಾಮಾಗಿ.
ಹ್ಮ್. ಓಕೆ. ನೆಕ್ಸ್ಟ್ ಹೋಗೋ ಪ್ಲಾನ್ ಇದೆಯಾ ನೇಪಾಳಕ್ಕೆ ಯಾವಾಗ?
ನೋಡೋಣ ಮೇಡಮ್, ನೆಕ್ಸ್ಟ್ ಇಯರ್ ಇದೆ, ಹೋಗ್ಬೇಕು ಅಂದ್ಕೊಂಡಿದ್ದೀವಿ.
ಹ್ಮ್. ಅಂದ್ರೆ ನಿಮ್ಗೆ ಹೋಗೋದಕ್ಕೆ ಇಷ್ಟ, ದುಡ್ಡಿಲ್ಲ ಅಂತ ಹೋಗಿಲ್ಲ.
ಹ್ಞೂ.
ನಿಮ್ಮ ಅಂದರೆ ನೀವು ಅಲ್ಲಿರೋ ಕಸಿನ್ ರಿಲೇಟಿವ್ಸ್ ಜೊತೆ ಎಲ್ಲ ಫೋನ್ ಕಾಲ್ ಟಚಲ್ಲಿದ್ದೀರಾ?
ನಮ್ಮ ಅಜ್ಜಿ ಇರ್ಬೋದು, ನಮ್ಮ ಅಮ್ಮವ್ರ ತಂಗಿ, ನಮ್ಮ ಅಮ್ಮವ್ರ ತಮ್ಮ, ಸೊ ಎಲ್ಲ ಟಚಲ್ಲಿದ್ದೀವಿ.
ಹ್ಮ್ ಹ್ಮ್ ಹ್ಮ್.
ವೀಡಿಯೋ ಕಾಲಲ್ಲಿ ಮಾಡ್ತಾರೆ, ಮಾತಾಡ್ತಾ ಇರ್ತೀವಿ.
ಓಕೆ. ನೀವು ಹಾಡು ಹೇಳಿದ್ದು ಮತ್ತೆ ಈ ಕನ್ನಡ ರಿಯಾಲಿಟಿ ಶೋಗೆ ಹೋಗಿದ್ದು ನೋಡಿ ಅವರೆಲ್ಲ ಏನಂದ್ರು?
ಖುಷಿ ಪಟ್ರು.
ಓಕೆ.
ಹ್ಞೂ,
ಅವ್ರಿಗೆ ಭಾಷೆ ಗೊತ್ತಾಗಲ್ಲಲ್ಲ. ಓ ನಿಮ್ಮ ಮಗ ಎಲ್ಲಿ ಹೋಗಿದೆ, ದೊಡ್ಡ ಮಂಚದಲ್ಲಿ ನೋಡಿದ್ದೀನಿ, ಹ್ಞೂ ಆರಕ್ಕೆ ಹೋಗಿದ್ದಾರೆ ಅಂದಿದ್ದೀನಿ ನಾನು. ಖುಷಿ ಹೊತ್ತ, ಹೌದಾ, ಅಲ್ಲಿ ಭಾಷೆ ಕಲಿ, ಅಲ್ಲಿ ಮಂಚದಲ್ಲಿ ನೋಡಿ ಹೆಂಗೆ ಮಾತಾಡ್ತಾರೆ ನಿಮ್ಮ ಮಗ ಅಂತ ಖುಷಿ ಒಂಥರ.
ಹಾಂ, ಓಕೆ. ಹಾಂ, ನೀವು ಫಸ್ಟ್ ಸಂಬಳದಲ್ಲಿ ನಿಮ್ಮ ಅಮ್ಮನಿಗೆ ಏನು ಕೊಡ್ಸಿದ್ರಿ? ಏನಾದರೂ ನೆನಪಾಗಿ? ತುಂಬ ಕೊಡ್ಸಿರ್ತೀರ ಸರ್.
ಕೊಡಿಸಿಲ್ಲ, ಡೈರೆಕ್ಟು ಅಮೌಂಟ್ ಕೊಟ್ಬಿಡ್ತಾಯಿದ್ದೆ.
ದುಡ್ಡು ಒಂದು ಪೈಸಾನ ಅವ್ರು ಇತ್ತಲ್ಲ, ಇಬ್ಬರು ಮಕ್ಕಳು ನಮಗೆ ಕೊಡ್ತಾರೆ ಎಲ್ಲ.
ಓಕೆ. ಹೌದಾ ಪ್ರೇಮ್?
ಖರ್ಚು ಬೇಕು ಕೊಡು ಮಮ್ಮಿ ಅಂತಾರೆ, ನಾನು ಕೊಡ್ತೀನಿ.
ಹಾಂ.
ಎಲ್ಲ ಸಂಬಳ ಗಿಂಬಳ ನಮ್ಮ ಕೈದಲ್ಲಿ ಕೊಡ್ತಾರೆ.
ಓ, ಎಂಥ ಅದೃಷ್ಟವಂತ ಮಗ ಇದೆ ನೋಡಿ.
ಹ್ಞೂ ಹೌದು ಮೇಡಮ್, ಹೌದು
ಹಾಗಾದ್ರೆ ಲಕ್ಕಿ ಸನ್ ಹಾಗಾದ್ರೆ ನಿಮಗೆ Premthap ಅವ್ರು. ಕಂಪ್ಲೀಟ್ ಸಂಬಳ ಎಲ್ಲ ನಿಮ್ಮ ಅಮ್ಮನ ಕೈಗೆ ಕೊಡೋದು, ಹ್ಯಾಂಡ್ ಓವರ್ ಮಾಡೋದು. ನಿಮ್ಮ ಪರ್ಸನಲ್ ಖರ್ಚಿಗೆ?
ಹೌದು,
ಈಸ್ಕೊತೀವಿ.
ಹಾಂ, ಇದು ಮ್ಯಾಟ್ರು.
ಬೇಕಂದರೆ ಕೊಡ್ತೀನಿ ನಾನು ಆ ಥರ. ಹ್ಞೂ ಹೌದು.
ಯಾವ್ದಾದ್ರು ರಿಯಾಲಿಟಿ ಶೋ ಅಲ್ಲಿ ನಾವು ನೋಡ್ಬೇಕಂತ ಇಷ್ಟ ಇದೆ, ನೆಕ್ಸ್ಟ್ ಟೈಮ್ ಆದರೂ ಟ್ರೈ ಮಾಡಿ.
ಓಕೆ ಮ್ಯಾಮ್, ಖಂಡಿತ.
ಕನ್ನಡದ ಯಾವುದಾದ್ರೂ ರಿಯಾಲಿಟಿ ಶೋ ಅಲ್ಲಿ ನಿಮ್ಮ ಹಾಡನ್ನು ಕೇಳೋಣ. ಕೊನೆಯದಾಗಿ ಒಂದು ಹಾಡು ನಮ್ಮ ಕನ್ನಡಿಗರಿಗೋಸ್ಕರ, ಕನ್ನಡಿಗರಿಗಾಗಿ, ಹೊರ ದೇಶದ ನೇಪಾಳಿ ಹುಡುಗನ ಹಾಡು.
ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ.
ಡಿ ಬಾಸ್ ಅಂದ್ರೆ ಯಾಕೆ ಅಷ್ಟೊಂದು ಇಷ್ಟ?
ಯಾಕೆ ಇಷ್ಟ ಅಂದರೆ ಕನ್ನಡದವ್ರು ಸಪೋರ್ಟ್ ಮಾಡ್ತಾರೆ, ಅದು ಓಕೆ, ಅದು ಒಂದು ಕಡೆ. ಸಪ್ರೇಟ್ ಫ್ಯಾನ್ಸ್ ಅಂತ ಇದ್ದಾರೆ ಡಿ ಬಾಸ್ ಅವರು. ಕನ್ನಡ ಸಾಂಗ್ ಹಾಡಿದಾಗ ಅದು ಒಂಥರ ಸಪೋರ್ಟ್ ಇರುತ್ತೆ, ಬಟ್ ಡಿ ಬಾಸ್ ಅವ್ರ ಸಾಂಗ್ಸ್ ಹಾಡಿದಾಗ ಅದು ಬೇರೆ ಲೆವೆಲ್ ಸಪೋರ್ಟು.
ಹ್ಮ್, ಓಕೆ.
ಸೊ ಅದರಿಂದ ನಂಗೆ ತುಂಬ ಖುಷಿ.
ಅಂದ್ರೆ ಡಿ ಬಾಸ್ ಅಭಿಮಾನಿಗಳೆಲ್ಲ ನಿಮ್ಗೆ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೆ.
ಹೌದು, ನನಗೆ ಮೊದಲು ಡಿ ಬಾಸ್ ಅಂದರೆ ಯಾರಂತ ಗೊತ್ತಿರಲಿಲ್ಲ.
ಹ್ಮ್
ಸೊ ಅವ್ರ ಬಗ್ಗೆ ತಿಳ್ಕೊಳಕ್ಕೆ ಹೋಗಿರಲಿಲ್ಲ.
ಹ್ಮ್
ಯಾವಾಗ ನನಗೆ ಈ ಥರ ಸಪೋರ್ಟ್ ಸಿಕ್ತೋ ಅವ್ರ ಬಗ್ಗೆ ತಿಳ್ಕೊಳಕ್ಕೆ ಸ್ಟಾರ್ಟ್ ಮಾಡಿದೆ, ಅವ್ರು ಹೆಂಗೆ ಯಾವ ಥರ ಅಂತ.
ಹ್ಮ್
ಸೊ ನಾನು ಅವ್ರ ಬಗ್ಗೆ ತಿಳ್ಕೊಂಡು ಫ್ಯಾನ್ ಆಗಿಬಿಟ್ಟೆ.
ಓಕೆ.
ಆವತ್ತಿಂದ ಅವ್ರ ಸಾಂಗ್ಸ್ ಹಾಡ್ತಾಯಿದ್ದೀನಿ. ಅದು ವೈರಲ್ ಆಗ್ತಾನೆ ಇದೆ, ಯಾವ ಸಾಂಗ್ ಹಾಡಿದ್ರೂ ಖುಷಿ ಆಗ್ತಾಯಿದೆ ಅಷ್ಟೇ.
ಹಾಂ, ಓಕೆ. ಇವಾಗ ಎಷ್ಟು ದಿನಕ್ಕೊಂದ್ಸತಿ ಹಾಡ ಸೋಷಿಯಲ್ ಮೀಡಿಯಾಗೆ ಅಪ್ಲೋಡ್ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಈಗ ಒಂದು ಮಂತಿಂದ ಹಾಕ್ತಾಯಿಲ್ಲ, ಬ್ಯುಸಿ ಇರೋದ್ರಿಂದ.
ಹ್ಮ್ ಹ್ಮ್
ಸೊ ಮತ್ತೆ ಹಾಕಬೇಕು ಅಂದ್ಕೊಂಡಿದ್ದೀನಿ ಮೇಡಮ್.
ಓಕೆ.
ನೆಕ್ಸ್ಟು ಕಾಟೇರ ಮೂವಿಯಿಂದ ಸಾಂಗ್ಸ್ ಹಾಡ್ತೀನಿ, ಎಲ್ಲ ಕೇಳಿ.
ಖುಷಿ ಆಯಿತು ನನಗೆ ನಿಮ್ಮ ಕನ್ನಡದ ಅಭಿಮಾನದ ಬಗ್ಗೆ, ಕನ್ನಡ ಹಾಡುಗಳ ಬಗ್ಗೆ ನಿಮ್ಮ ಒಲವು, ಅದ್ರ ಜೊತೆಗೆ ಇಲ್ಲಿ ಬಂದು ನೀವು ಕನ್ನಡ ಕಲ್ತಿರೋದು, ಮತ್ತು ಕೆಲವೊಂದು ಎಷ್ಟೇ ಸ್ಟ್ರಗಲ್ ಇದ್ರೂ ಕೂಡ ಸೆಕ್ಯೂರಿಟಿ ಮಗ ನೀವು ಒಂದು ರಿಯಾಲಿಟಿ ಶೋಗೆ ಹೋಗಿ ಆಡಿಷನ್ ಕೊಟ್ಟು ಬಂದಿರೋದು. ನೆಕ್ಸ್ಟ್ ರಿಯಾಲಿಟಿ ಶೋಲಿ ನಿಮ್ಮನ್ನು ನೋಡಲಿಕ್ಕೆ ನಾವು ಇಷ್ಟಪಡ್ತೀವಿ.
ಖಂಡಿತ ಮೇಡಮ್, thank you.
ಒಳ್ಳೇದಾಗಲಿ.
ಇಷ್ಟಪಟ್ಟು ನನಗೆ ಕಳಿಸಿರೋದು ಗದಗಿಂದ ದಿವ್ಯಾ ಅಂತ ಒಂದು ಹುಡುಗಿ.
ಇಷ್ಟು ಬೇಗ ಬಂದು ಇಷ್ಟು sarigamapa ಹೋಗಾದ್ಮೇಲೆ ಇಷ್ಟು ನೆಕ್ಸ್ಟು ನಮಗೆ ಸಿಗಲ್ಲಪ್ಪ ನಮ್ಮ Premthap ಅವರು. ಇವಾಗಲೇ ಆಟೋಗ್ರಾಫ್ ಕೊಟ್ಬಿಡಿ ನಮಗೆ, ನೆಕ್ಸ್ಟ್ ಸಿಗಲ್ಲ Premthap ಅವರು. ಇವಾಗಲೇ ಎಲ್ಲ ಇಂಟರ್ವ್ಯೂ ಮಾಡಿ ಮುಗಿಸ್ಬಿಡ್ತೀನಿ, ನೆಕ್ಸ್ಟ್ ನಂಗೆ ಸಿಗ. I will call you later, I am busy. ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ, ಆಮೇಲೆ ಕಾಲ್ ಮಾಡ್ತೀನಿ ನಿಮಗೆ, ಆಯಿತಾ? ನಾನು ಯಾವುದೋ ಒಂದು ಶೋ ಅಲ್ಲಿ ಇದ್ದೀನಿ, ಯಾವುದೋ ಒಂದು ಇವೆಂಟಲ್ಲಿ ಇದ್ದೀನಿ ಅನ್ನೋ ಅಷ್ಟು ಮಟ್ಟಕ್ಕೆ ಬ್ಯುಸಿಯಾಗಿ.
ಅದು ಮಾಮೂಲಿ ಫ್ರೇಮು ಫ್ಯಾಮಿಲಿದು, ಅಮ್ಮ, ಅಲ್ಲಿ ಅಮ್ಮ ಅವ್ರ ತಂಗಿ.
ಅಲ್ಲ, ಯಾರು? ಹಾಂ, ಓಕೆ.
ಸೊ ಇವ್ರ ಅಮ್ಮ ಫ್ರೆಂಡ್ ಇದ್ದಾರೆ, ಅವ್ರ ಮಕ್ಕಳು. ಅದು ನಾನು ವೈಟ್ ಕಲರ್ ಬಟ್ಟೆ ಹಾಕೊಂಡಿದ್ದೀನಿ.
ಓ, ಗುಂಡ್ ಗುಂಡಕ್ಕೆ ಕ್ಯೂಟ್ ಆಗಿದ್ರಲ್ಲ ಇವರು.
ನಮ್ಮ ತಂದೆ.
ಅಂಕಲ್ ನಮಸ್ತೆ, ಹೇಗಿದ್ದೀರಾ? ನಿಮ್ಗೂ ಕನ್ನಡ ಬರುತ್ತೆ?
ಸ್ವಲ್ಪ ಬರುತ್ತೆ.
ನೀವು ಸೆಕ್ಯೂರಿಟಿ ಕೆಲಸ ಮಾಡ್ತಾ ಇದ್ದೀರಿ ಅಂತ ನಿಮ್ಮ ಮಗ ಹೇಳ್ತಾ ಇದ್ರು.
ಸ್ವಲ್ಪ ಟೈಮ್ ಪಾಸ್. ಅದು ನಮ್ಮದು ಓನ್ ಜಾಬ್, ಅದು ಓನ್ ಬಿಸ್ನೆಸ್ ಇತ್ತು, ಅದು ಸ್ವಲ್ಪ ಲಾಸ್ ಆಗಿದೆ.
ಹ್ಮ್. ಹ್ಮ್.
ಲಾಸ್ ಆದಮೇಲೆ ಫಿರ್ ಮತ್ತೆ ಕೆಲಸ ಏನಿಲ್ಲ. ಅದಕ್ಕೆ ಏನು ಸುಮ್ಮನೆ ಮನೆಯಲ್ಲಿ ಕೂತಿದ್ರೆ ಏನು ಕೆಲಸ ಇಲ್ಲ, ಏನು ಮಾಡೋಕ್ಕೆ ಆಗಲ್ಲ.
ಹ್ಮ್.
ಅದಕ್ಕೆ ನಾನು ಸುಮ್ಮನೆ ನೈಟ್ ಡ್ಯೂಟಿ ಮಾಡ್ತಾಯಿದ್ದೀನಿ.
ಓಕೆ.
ನೈಟ್ ಓನ್ಲಿ ನೈಟ್ ಹೋಗಿ ಮಾಡ್ಕೊಂಡು ಬರ್ತಾಯಿದ್ದೀನಿ ಅಷ್ಟೇ.
ಹ್ಮ್ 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 ಹ್ಮ್.
ನೈಟ್ ಹೋಗೋದು.
ಹೇಗಿದೆ ಕರ್ನಾಟಕ? ಹೇಗಿದೆ ಕನ್ನಡಿಗರು? ನಿಮ್ಗೆ ಹೇಗೆ
ಚೆನ್ನಾಗಿದೆ, ಎಲ್ಲರೂ ಒಳ್ಳೆಯವರು.
ಓಕೆ.
ಎಲ್ಲ ಇಲ್ಲ, ಎಲ್ಲರೂ ಚೆನ್ನಾಗಿರುತ್ತೆ, ಎಲ್ಲರೂ ಒಳ್ಳೆಯವರು ಇರುತ್ತೆ. ನಾನೇ ಒಳ್ಳೆಯದಿದ್ರೆ, ನಾನು ಚೆನ್ನಾಗಿದ್ದರೆ ಎಲ್ಲರೂ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್ ಹ್ಮ್.
ಫಸ್ಟ್ ನಾನು ಚೆನ್ನಾಗಿರಬೇಕು, ನಾನು ಒಳ್ಳೆಯ ಇರಬೇಕು.
ಹ್ಮ್. ಹ್ಮ್ ಹ್ಮ್.
ನಾನು ಒಳ್ಳೆಯ ಇದ್ದರೆ, ನಾನು ಚೆನ್ನಾಗಿದ್ದರೆ ಎಲ್ಲರೂ ಚೆನ್ನಾಗಿರುತ್ತೆ.
ಹ್ಮ್. ಹ್ಮ್ ಹ್ಮ್.
ನಾನು ಚೆನ್ನಾಗಿ ಸ್ವಲ್ಪ ಕೆಟ್ಟಗಾಗಿದ್ರೆ ಎಲ್ಲರೂ ಕೆಟ್ಟ ಅಷ್ಟೇ.
ಓಕೆ.
ಅದಕ್ಕೆ ನಾನು ಚೆನ್ನಾಗಿರಬೇಕು. ನಾನು ಚೆನ್ನಾಗಿದ್ದರೆ ಎಲ್ಲರೂ ಚೆನ್ನಾಗಿರುತ್ತೆ. ನಮ್ಮದೇ ಊರ ಥರ ಆಗುತ್ತೆ, ನಮ್ಮದೇ ಊರು ಜನರ ಥರ, ನಮ್ಮದೇ ಜನರಿಗೆ ರಿಲೇಷನ್ ಥರ ಆ ಥರ ಆಗುತ್ತೆ. ನಮ್ಗೆ ಒಂದೇ ಥರ ಫೀಲ್ ಆಗುತ್ತೆ. ಅದೇ ಇಲ್ಲಿ ಇದರಲ್ಲಿ ಇಲ್ಲಿಂದ ಬಿಟ್ಟೆ ಹೋಗೋಕ್ಕೆ ಆಗಲ್ಲ.
ಹ್ಮ್ ಹ್ಮ್ ಹ್ಮ್. ಓ, ಅದಕ್ಕೆ ನೀವು ಕಠ್ಮಂಡು ನಿಯರ್ ನಿಮ್ಮ ಊರಿದ್ರೂ ಇಲ್ಲೇ ಸೆಟ್ಲ್ ಆಗಿದ್ದೀರಾ?
ಹಾಂ, ಇಲ್ಲ, ಎಲ್ಲಿಲ್ಲ, ಅಷ್ಟು ಸೆಟಲ್ ಆಗಿಲ್ಲ.
ಹ್ಮ್.
ಬಟ್ ನಾನು ವರ್ಷ ವರ್ಷಕ್ಕೆ ಒಂದು 2 ವರ್ಷ 3 ವರ್ಷಕ್ಕೆ ಒಂದು ಸತಿ ಹೋಗ್ತಾ ಇದ್ದೀನಿ, ಫಿರ್ ಬರ್ತಾಯಿದ್ದೀನಿ.
ಹ್ಮ್.
ಅದು ಅಲ್ಲಿ ಹೋಗಿ ನಮ್ಮದು ರಿಲೇಷನ್ ಅವ್ರು ಇರ್ತಾರ, ನಮ್ಮದು ತಂದೆ ತಾಯಿ ಅಲ್ಲಿ ಇರುತ್ತೆ, ಅವ್ರ ಜೊತೆಗೆ ಹೋಗ್ತೀನಿ.
ಹ್ಮ್.
ಅವರ ನಮ್ಮ ಮಿಸಸ್ ತಂದೆ ತಾಯಿ ಮನೆಗೆ ಹೋಗ್ತಾಯಿದ್ದೀನಿ. ಅಲ್ಲಿ ಹೋಗಿ ಫಿರ್ ಮತ್ತೆ ಒಂದು ವಾರ ಅಲ್ಲಿ ಒಂದು ವಾರ ಕೂತ್ಕೊತೀನಿ, ಫಿರ್ ಮತ್ತೆ ಬಂದ್ಬಿಡ್ತೀನಿ.
ಓಕೆ.
ಹ್ಞೂ.
ನಿಮ್ಮ ಮಗ ಇವಾಗ ಏನು ಕರ್ನಾಟಕದಲ್ಲಿ ಫುಲ್ ಮಿಂಚಿಂಗು, ಫುಲ್ ಟ್ರೆಂಡಿಂಗು, ಹೇಗೆ ಅನ್ಸುತ್ತೆ?
ಹಾಂ ಹಾಂ, ಅವರು ಎಲ್ಲ
ಅನ್ಕೊಂಡಿದ್ರಾ ನಿಮ್ಮ ಮಗ ರಿಯಾಲಿಟಿ ಶೋಗೆ ಹೋಗ್ತಾನೆ ಅಂತ?
ಹಾಂ ಹೋಗಿ ಹೇಳಿದೆ, ಚೆನ್ನಾಗಿ ಮಾಡಿದೆ. ಬಟ್ ನಾನು ಆವಾಗ ಹೇಳಿದೆ ಅವ್ರಿಗೂ, ಇನ್ನು ನಾನು ಇನ್ನು ಕಲಿ, ಇನ್ನು ಕಲಿದ್ರೆ ಎಲ್ಲ ನಿಮಗೆ ಚೆನ್ನಾಗಿರುತ್ತೆ, ನಾಳೆ ಸೆಲೆಕ್ಟ್ ಆಗುತ್ತೆ ಅಂತ ಹೇಳಿದ್ದೀನಿ ಅವ್ರಿಗೂ.
ಹ್ಮ್. ಹ್ಮ್. ಹ್ಮ್.
ಆವಾಗಿಂದ ನಾನು ಹೋಗಿ ನಾನು sarigamapa ಕ್ಲಾಸಿಕ್ಸ್ ಸ್ಕೂಲ್ದಲ್ಲಿ ಹೋಗಿ ಇನ್ನು ಹೋಗಿದ್ರೆ ನಿಮ್ಗೆ ಇನ್ನೂ ಚೆನ್ನಾಗಿ ಆಗುತ್ತೆ, ಇನ್ನು ಒಳ್ಳೆಯ ಆಗುತ್ತೆ ಅಂತ ಹೇಳಿದ್ದೀನಿ.
ಹ್ಮ್.
ಅವ್ರಿಗೇನು ಟೈಮ್ ಇರಲಿಲ್ಲ, ಟೈಮ್ ಸಿಗ್ತಾಯಿಲ್ಲ, ಅದಕ್ಕೆ ನಾನು ಹೋಗಿಲ್ಲ.
ಹ್ಮ್.
ಅದಕ್ಕೆ ಈಗ ಅದು sarigamapa ಹೋಗಿದೆ, ಬಟ್ ಸೆಲೆಕ್ಟೆಡ್ ಆಗಿಲ್ಲ. ಅಲ್ಲ, ವೈಟಿಂಗ್ ಲಿಸ್ಟಲ್ಲಿ ಇತ್ತು, ಫಿರ್ ಮತ್ತೆ ಅವ್ರಿಗೂ ಸೆಲೆಕ್ಟ್ ಮಾಡ್ತೀನಿ ಅಂತ ಹೇಳಿದೆ ಅಂತ.
ಹ್ಮ್.
ಫಿರ್ ಮತ್ತೆ ನಮ್ಮದು ಕೆಲಸ ಇದೆ ಕೊಲ್ಸಕ್ಕೆ, ಅದೇ ಇಲ್ಲಿ 3 ತಿಂಗಳಲ್ಲಿ ಇದ್ದರೆ ನಮ್ಗೆ ಇಲ್ಲಿ ಕೆಲಸ ಮಾಡೋಕ್ಕೆ ಆಗಲ್ಲ, ಅದಕ್ಕೆ ನಾನು ಇವತ್ತು ಆಗಲ್ಲ ಅಂತಲೇ ವಾಪಸ್ ಬಂದಿದ್ದೆ ಅಂತ. ಅವರು ಸೆಲೆಕ್ಟ್ ಮಾಡ್ತೀನಿ ಅಂತ ಹೇಳಿದೆ ಅಂತ ಜಡ್ಜರು. ಅದಕ್ಕೆ ನಾನು ಆವಾಗ ಹೇಳಿದ್ದೀನಿ ಅವ್ರಿಗೆ, ನಿಮ್ಗೆ ಒಂದೇ ದಾರಿ ಜಾಗ ಹೋಗ್ಬೇಕು ಅಂದರೆ ನೀನು ಹೋಗಿ ಫಸ್ಟ್ ಜಾಗ ಹೋಗಿ ಜಾನೆ ಕಲಿ, sarigapama ಅದಿಲ್ಲ ಅಂದರೆ ಕ್ಲಾಸಿಕ್ ಅದು ಸಾಂಗ್ದಲ್ಲಿ ಹೋಗಿ ಅದು ಟ್ರೈನಿಂಗ್ ಮಾಡಿದರೆ ನಿಮ್ಗೆ ನನಗೆ ಡೆಫಿನೆಟ್ಲಿ ಅದು ನನಗೆ ಯಾಕಂದರೆ ಅದು ಸೆಲೆಕ್ಟ್ ಆಗುತ್ತೆ, ಅದಕ್ಕೆ ಏನು ಸಕ್ಸಸ್ ಆಗತ್ತೆ ಆಗಲ್ಲ, ಅದು ಫೈನಲ್ ತಗ ಹೋಗಿದ್ರೆ ಸಾಕು ನಮ್ಗೆ ಅಂತ ಹೇಳಿದ್ದೀನಿ.
ಹ್ಮ್.
ಅಷ್ಟು ಅದು ವಿನ್ನರ್ ನಿಮ್ಗೆ ಆಗಬೇಕು ಅಂತ ಏನಿಲ್ಲ, ನಿನ್ನ ಹತ್ರ ಹೋಗಿದ್ರೆ ಸಾಕು ನನಗೂ ಅಂತ, ಫೈನಲ್ ತಗ ಹೋಗಿದ್ರೆ ಸಾಕು, ಇನ್ನು ಅಷ್ಟು ವಿನ್ನರೇ ಆಗಬೇಕು ಅಂತ ಏನಿಲ್ಲ, ಅಷ್ಟು ಏನಿಲ್ಲ ಅಂತ ಹೇಳಿ ಅವರು ಹೋಗಿಲ್ಲ. ಏನೇನೋ ಅವರು ಏನಾರು ಅದು ಏನೋ ಅದು ಜನರು ಕೆಲಸ ಬೇರೆ ಅದು ಮಾಡಿಗೆ ನಮ್ಗೆ ಟೈಮ್ ಸಿಗ್ತಲ್ಲ ಅಂತ ಹೋಗಿಲ್ಲ.
ಹ್ಮ್. ಹ್ಮ್. ಹ್ಮ್.
ಅವರೇ ವೈರಲ್ ಆಗಿಗೋಸ್ಕರ ನಾನು ಹೋಗಿದ್ದೀನಿ ಅಂತ.
ನಿಮಗೂ ಇವಾಗ ಹಾಡು ಹೇಳಕ್ ಬರುತ್ತಾ?
ಹಾಡಾಡೋಕೆ ನಂಗೆ ಬರಲ್ಲ, ನಾನು ಹಾಡಲ್ಲ.
ಬರುತ್ತಾ?
ಮಾಡ್ತಾರೆ
ಕನ್ನಡ ಸಾಂಗ್ ಬರಲ್ಲ.
ಹ್ಞೂ
ಓಕೆ, ಅವ್ರು ಹೇಳಿದ್ರು ಮನೇಲಿ ಸ್ವಲ್ಪ ದುಡ್ಡಿಗೆ ಪ್ರಾಬ್ಲಮ್ ಇತ್ತು, ಫೈನಾನ್ಷಿಯಲಿ ಪ್ರಾಬ್ಲಮ್, ಅದಕ್ಕೋಸ್ಕರ ಹೋಗ್ನಿಲ್ಲ ಅಂತ ಹೇಳಿ.
ಹಾಂ, ಅದೇ ಅದ ಫೈನಾನ್ಸಲ್ಲಿ ಅದಕ್ಕೋಸ್ಕರ ಹೋಗಿಲ್ಲ ಅವರು.
ಇವ್ರು ಯಾರು ಫುಲ್ ರಗಡಾಗಿದ್ದಾರೆ, 6 ಫೀಟ್ ಇದ್ದಾರಲ್ಲ, ಯಾರಿದು?
ನನ್ನ ಚಿಕ್ಕ ಬ್ರದರು ಪ್ರಕಾಶ್ ಅಂತ.
ಬರಬೇಕು ಚಿಕ್ಕ ಬ್ರದರ್. ಏನ್ ಹೆಸರು?
ಪ್ರಕಾಶ್ ಅಂತ.
ಪ್ರಕಾಶ್. ಓಕೆ, ನಮಸ್ತೆ.
ಹಾಂ, ಚೆನ್ನಾಗಿದ್ದೀನಿ.
ಹಾಂ, ಹೇಗಿದ್ದೀರಾ? ಕನ್ನಡ ಬರುತ್ತೆ ನಿಮ್ಮ ತಮ್ಮನ್ಗೂನು?
ಹಾಂ, ಬರುತ್ತೆ ಇಬ್ಬರು.
ಓಕೆ. ಓ, ಪ್ರಕಾಶ್ ಏನು ಕೆಲಸ ಮಾಡೋದು?
ನಾವು ಆಪ್ರೇಟ್ರು, CNC operator.
Okay, ಇವಾಗ ನಿಮ್ಮ ಅಣ್ಣ ಸರಿಗಮಪ ಫುಲ್ ವೈರಲ್ ಟ್ರೆಂಡಿಂಗ್, ಹೇಗನ್ಸುತ್ತೆ?
ಹಾಂ, ಖುಷಿ ಆಗ್ತಿದೆ.
ಹಾಂ
ಏನೋ ಮಾಡ್ತೀನಿ ಅಂತ ಹೇಳ್ತಿದ್ದೆ ಯಾವಾಗಲೂ ಚಿಕ್ಕ ವಯಸ್ಸಿಂದನೂ, ಮಾಡಿ ತೋರಿಸಿದ್ದಾನೆ, ಖುಷಿ ಆಗುತ್ತೆ.
ಹಾಂ ಹಾಂ. ಓಕೆ, ಹೇಗಿದೆ ಕರ್ನಾಟಕ? ಹೇಗನ್ಸುತ್ತೆ ಕನ್ನಡಿಗರು ನಿಮಗೆ?
ಚೆನ್ನಾಗಿ, ನಮಗೂ ಇಷ್ಟ. ಇಲ್ಲೇ ಇರ್ತೀವಲ್ಲ, ಅಫ್ಕೋರ್ಸ್ ಇಲ್ಲಿಂದ ಹೋಗ್ತೀವಿ, ನೋಡಬೇಕು.
ನೇಪಾಳಕ್ಕೆ ಹೋಗಲ್ಲ? ಅಲ್ಲ, ಸೆಟಲ್ ಎಲ್ಲಿ ನೀವು ಫ್ಯೂಚರು ಇಬ್ರು? ಕರ್ನಾಟಕನ ಅಥವಾ ನೇಪಾಳನ?
ಹೇಳೋಕ್ಕಲ್ಲ ಮೇಡಮ್, ಹೇಳೋಕ್ಕಾಗಲ್ಲ.
ಹಾಂ
ಅದು ಎಲ್ಲಿ ಇರ್ತೀವಿ ಸೆಟ್ಲ್ ಅಂತ ಇನ್ನೂ ಡಿಸೈಡ್ ಆಗಿಲ್ಲ ನೀಟಾಗಿ, ನೋಡಬೇಕು.
ಹಾಂ ಹಾಂ. ನೀವು ಸಾಂಗ್ ಹೇಳ್ತೀರಾ?
ಇಲ್ಲ ಮೇಡಮ್, ನಮಗೆ ಬರಲ್ಲ.
ಯಾಕೆ?
ಅವ್ರಿಗೂ ಸಾಂಗ್ ತುಂಬ ದೂರ.
ದೂರನಾ?
ಹಾಂ.
<laughs> ನಿಮ್ಮಣ್ಣ ತುಂಬ ಚೆನ್ನಾಗಿ ಸಾಂಗ್ ಹೇಳ್ತಾರೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.